ಈಗ ನಿಮ್ಗೆ ಸೌತೆಕಾಯಿನೇ ಬೆಳಿಬೇಕಂತ ಯಾಕೆ ಅನ್ಸುತ್ತೆ? ಈಗ ಕೆಜಿ ಬೇಕಾಗುತ್ತೆ, ಎಷ್ಟು ಗ್ರಾಮ್ ಬೇಕಾಗುತ್ತೆ?
ಒಂದು ಒಂದು ಎಕರೆಗೆ ಒಂದು ಪ್ಯಾಕೆಟ್ ಬಂದು ಐವತ್ತು ಗ್ರಾಮ್ ಬರ್ತದ.
ಹಾ,
ಅಂತದ್ದು ಒಂಬತ್ತು ಪ್ಯಾಕೆಟ್ ಸಾಕು ಸರ್ ಒಂದು ಎಕರೆಗೆ. ರೆಡಿ ಸರ್.
ಒಂಬತ್ತು ಒಂದು ಕಾಲಡಿಗೆ ನೆಟ್ಕೊಂಡ್ರಿ, ಬೀಜನ ನೆಟ್ಕೊಂಡಿದ್ರಿ ಇದ್ರೆ
ಒಂದು ಎಕರೆ ಒಂದು ಒಂದು ಹೊಲು ಸಾಲಿಂದ ಸಾಲು ಸರ್ ಐದೂವರೆ ಅಡಿ ಕೊಟ್ಟಿದ್ದೀವಿ ಸರ್. ಭೂಮಿಗೆ ಎಫೆಕ್ಟ್ ಆಗುತ್ತೆ ಸರ್ ಮಲ್ಚಿಂಗ್ ಪೇಪರ್.
ಅದನ್ನ.
ಜನಗಳು ಪೇಪರ್ ಕಿತ್ಕೊಳ್ತಾರೆ, ಕಿತ್ಕಲ್ಲ ಅಂತ ಹಂಗೆ ರೋಟ್ ಹೊಡೆದ್ ಬಿಡ್ತಾರೆ, ರೋಟ್ ಹೊಡೆದ್ ಬಿಡ್ತಾರೆ.
ಹ್ಮ್ ಹಾಂ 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 ಓಕೆ.
ಅದು ಐಕ್ ಆಗಲ್ಲ.
ಹ್ಮ್
ಒಂದ್ ಮೂರ್ ಬೆಳೆ ಚೆನ್ನಾಗ್ ಬರ್ತದೆ, ಮೂರ್ ಬೆಳೆ ಆದ್ಮ್ಯಾಕೆ ಬರಲ್ಲ ಸರ್ ಅದು.
ಹ್ಮ್ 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 ಹ್ಮ್
ಭೂಮಿ ರೋಗ ಸ್ಟಾರ್ಟ್ ಆಗ್ಬಿಡ್ತದೆ, ಲಾಂಗ್ ಟೈಮ್ ಬರಲ್ಲ ಭೂಮಿ ವ್ಯವಸಾಯಕ್ಕೆ.
ಹ್ಮ್
ಇಪ್ಪತ್ತಾರು ಬೇವಿನ ಹಿಂಡಿ, ಡಿ ಎ ಪಿ ಹದಿನೈದು ಹದಿನೈದು ಸೂಪರು, ಅಲ್ಲಿಂದ ಬಂದು ಮೆಗ್ಜಸ್ಮಿಯಾ, ಇವೆಲ್ಲ ಮಿಕ್ಸ್ ಮಾಡ್ಬಿಟ್ಟು ಸ್ವ ಸ್ವಲ್ಪ ಇಷ್ಟಿಷ್ಟು ಹಾಕ್ಬಿಟ್ಟು ಕೈ ಮುರಿ ಮಾಡಿದೆ ಸರ್.
ಹ್ಮ್ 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 ಹ್ಮ್
ಕಾಯಿ ಹೋಗ್ಬಿಡ್ತದೆ, ಕಾಯಿ ಕಿತ್ಕೊಂಡು ಇರ್ಲಿ ಅಂದ್ಬಿಟ್ಟು ನೀರು ಅಳತೆ ಕೊಡ್ತಾ ಇದೀನಿ ಸರ್.
ಹೌದೌದು.
ಪ್ರೆಸೆಂಟ್ ರೇಟ್ ಸರ್ ಇವಾಗ ಹತ್ತು ರೂಪಾಯಿ ಆಗಿದೆ. ಒಂದ್ ಗಿಡಕ್ಕೆ ಐದು ಕಾಯಿ ಆರು ಕಾಯಿ ರನ್ನಿಂಗ್ ಸರ್. ಗ್ಲಾಸಿಯಾ ಮಳೆಗಾಲಕ್ಕಾಗುತ್ತೆ, ಬೇಸಿಗೆಗೆ ಆಗಲ್ಲ.
ಹ್ಮ್
ಬೇಸಿಗೆಗಾಲಕ್ಕೆ ನಾಜಿ ಹಾಕ್ಬೇಕು ಸರ್, ಅದು ಒಳ್ಳೆ ತಳಿ.
ಹ್ಮ್ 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 ಹಾಂ ಹಾಂ ಎಂಟನೇ ತಿಂಗಳಿಗೆ ಸ್ಟಾರ್ಟ್ ಮಾಡ್ಬೇಕು.
ಅದು ಎಂಟನೇ ತಿಂಗಳಿಂದ ಸ್ಟಾರ್ಟ್ ಮಾಡ್ಬೇಕು ಸರ್. ಎಂಟನೇ ತಿಂಗಳಿಂದ ಸಂಕ್ರಾಂತಿ ಗಂಟ ಒಂದು ಎಕರೆಗೆ ಒಂದು ನಲವತ್ತರಿಂದ ನಲವತ್ತೈದು ಟನ್ ಕಾಯಿ ಕುಯ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಹ್ಞೂ ಸಂ
ಈ ಸೈ ಈ ಸೈಜ್ ಕುಯ್ಬೇಕು ಸರ್.
ಅಂತ ಇದೆ ನಿಮಗೆ ಈ ಸೈಜ್ ಕೊಯ್ಬೇಕು, ಇದು ಇನ್ನೂ ಬಲಿಬೇಕು.
ಇದು ಈ ಸೈಜ್ ಕುಯ್ಬೇಕು, ಇದು ಇನ್ನೂ ಬಲಿಬೇಕು.
ಹಾಂ ಹ್ಞೂ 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 ಹಾಂ ಹಾಂ ಹಾಂ
ಮೈಸೂರು ಮಾರ್ಕೆಟ್ ಸರ್ ಈ ಸೈಜು. ಇದೆಲ್ಲ ರಾಮನಗರ ಸರ್ ಇದು. ಹಾಂ, ಈ ಸೈಜ್ ಎಲ್ಲ ಬೆಂಗಳೂರು. ಬೀಜ ಹಾಕ್ತಾ ಹದಿನೈದು ದಿನಕ್ಕೆ ಕಂಬ ಹಾಕ್ತೀವಿ ಸರ್. ಹದಿನೈದು ಕುಯ್ಲು ಕುಯ್ಬೇಕು ಅನ್ಕೊಂಡು ಆಸೆ ಬಂದ್ಬಿಟ್ಟು ಸರ್ ಐವತ್ತು ದಿವಸ ಬರ್ತದೆ ಇದು.
ಹ್ಞೂ ಗಾತ್ರ ಒಂದೇ ಸಮ ಇದೆ ನೋಡಿ, ಒಂದೇ ಸಮ ಇದೆ.
ಹಾಂ, ಒಂದೇ ಸಮಯ ಸರ್. ಇಲ್ಲಿ ನೋಡಿ ಸರ್, ಎಕರೆಗೆ ಒಂದು ಲಕ್ಷ ಕಟ್ ಮಾಡಿದ್ದೀನಿ ಸರ್.
ಹ್ಞೂ
ಇವಾಗ ಸಂಪಾದನೆ ಮಾಡಿ ಟ್ರ್ಯಾಕ್ಟರ್ ತಗೊಂಡೆ, ತರಕಾರಲ್ಲೇ ಬದುಕಿರೋದು.
ಹ್ಞೂ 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 ಓಕೆ.
ಒಂದ್ ಎಕರೆ ಜಮೀನ್ ತಗೊಂಡಿದ್ದೀನಿ, ಸೈಟ್ ತಗೊಂಡಿದ್ದೀನಿ, ಒಂದ್ ಟ್ರ್ಯಾಕ್ಟರ್ ಇದೆ, ಟೆಂಪೋ ಇದೆ.
ಹಾಂ ಹ್ಞೂ
ಇಲ್ಲ ಇವತ್ತು ಅನ್ನ ತಿಂತಾ ಇರೋದು ಇದ್ರಲ್ಲಿ ನಾನು.
ಹಾಂ ಹಾಂ ಹ್ಞೂ ಹಾಂ ಹಾಂ ಹೌದು ಹೌದು ಹೌದು.
ಮೂರೇ ಕೋಟೆ ಔಷಧಿ ಯಾರು ನಂಬಲ್ಲ. ಹಾ, ಈ ಬ್ಯಾಚ್ಗೆ ಆರರಿಂದ ಏಳು ಸತಿ ಔಷಧಿ ಹೊಡಿತಾರೆ ಬೇರೆಯವ್ರಾದ್ರೆ. ಈ ಬಡ್ಸಿ ಬಡ್ಸಿ ಕೊಟ್ಕೊಂಡ್ ನೀರ ರೋಗ ಕಮ್ಮಿ ಆಯ್ತದ, ಗಿಡ ಚೆನ್ನಾಗ್ ಬರ್ತದೆ ಸರ್.
ಹ್ಞೂ ಹ್ಞೂ ಹೌದು ಹೌದು ಹಾಂ ಹೌದು ಕರೆಕ್ಟ್. ಹೌದು.
ಮಧ್ಯ ನೀರ್ ಬಂದಾಗ ಕಳೆ ಹೆವಿ ಆಗ್ಬಿಡ್ತದೆ.
ಹ್ಞೂ ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಡಿ ಎಂ ಎಸ್. ಇವತ್ತು ಸೌತೆ ಕೃಷಿ ಹತ್ರ ಬಂದಿದ್ದೀನಿ. ಆ, ಈ ಒಂದು ಸೌತೆಯನ್ನ ಬೆಳೆಯೋದಕ್ಕೆ ಇದರ ಒಂದು ತಳಿಗಳೆಷ್ಟಿದೆ, ಯಾವ ತಳಿ ಯಾವ ಮಣ್ಣಿಗೆ ಸೂಕ್ತ ಆಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ನಿಮ್ಮ ಮುಂದೆ ಹಂಚ್ಕೋತೀನಿ. ಆ, ನನ್ನ ಜೊತೆ ಇದ್ದಾರೆ ಶಿವಲಿಂಗೇಗೌಡರು ಅಂತೇಳಿ, ಇವ್ರನ್ನ ಮಾತಾಡ್ಸೋಣ, ಇವರ ಒಂದು ಅನುಭವವನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋಣ ಅಂತೇಳಿ ಈ ಒಂದು ವಿಡಿಯೋನ ಇಲ್ಲಿಗೆ ಶುರು ಮಾಡೋಣ. ಬನ್ನಿ ಫ್ರೆಂಡ್ಸ್. ಸರ್ ನಮಸ್ತೆ, ಚೆನ್ನಾಗಿದ್ದೀರಾ?
ಹ್ಞೂ ಹೇಳಿ ಸರ್. ಹಾಂ, ಚೆನ್ನಾಗಿದೆ ಸರ್.
ಆಯ್ತಾ ಊಟ?
ಹಾಂ, ಆಯ್ತು, ಹೋಟೆಲ್ ಆಯ್ತು ಸರ್.
ಹ್ಮ್. ಆ, ಈ ಒಂದು ಸೌತೆನೆ ಬೆಳಿಬೇಕಂತ ನಿಮ್ಗೆ ಯಾಕೆ ಅನ್ಸ್ತು? ಸಾಕಷ್ಟು ತರದ ಬೆಳೆಗಳಿವೆ, ಸಾಕಷ್ಟು ಮಾಡ್ಬೋದು.
ಎಲ್ಲ ಥರದ್ದು ಬೆಳಿತೀವಿ ಸರ್. ಸೌತೆ ನನಗೆ ಒಳ್ಳೆ ಚೆನ್ನಾಗಿ ಇಳುವರಿ ಕೊಡ್ತದೆ ಇದು.
ಹ್ಮ್ ಹ್ಮ್
ಗ್ಲಾಸಿ ಅಂದ್ಬಿಟ್ಟು ಹಾಕಿದ್ದೀವಿ, ಇನ್ನೂ ಕಟಿಂಗ್ ಮಾಡಿಲ್ಲ.
ಹ್ಮ್
ಪ್ರೆಸೆಂಟಿ ಒಂದು ಗಿಡಕ್ಕೆ ಒಂದು ಕೆ ಜಿ ಅಲ್ಲಿ ರನ್ನಿಂಗ್ ಇದೆ.
ಹಾಂ ಹಾಂ ಓಕೆ. ಹಾಂ ಹಾಂ
ನಾಳಿದ್ದು ಕಟ್ ಮಾಡ್ತೀವಿ. ಮೈಸೂರು ಮಾರ್ಕೆಟ್ಗೆ ಚೆನ್ನಾಗಿದೆ ಇದು.
ಚೆನ್ನಾಗಿದೆ. ಈಗ ನಿಮಗೆ ಸೌತೆಕಾಯಿನೇ ಬೆಳಿಬೇಕಂತ ಯಾಕೆ ಅನ್ಸ್ತು?
ಹಾಂ, ಗ್ಲಾಸಿಯಾ.
ಈಗ ಬೇರೆ ಬೇರೆದೆಲ್ಲ ಬೆಳಿಬೋದಲ್ಲ, ಈಗ ಇವ್ರು ಹೇಳಿದಂಗೆ ಶುಂಠಿ ಬೆಳಿಬೋದು, ಟೊಮೊಟೊ ಹಣ್ಣು ಬೆಳಿಬೋದು, ಬದನೆ ಬೆಳಿಬೋದು.
ಹಾಂ,
ಅದರಲ್ಲಿ ನೀವು ಸೌತೆಕಾಯಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸೌತೆ ಕೆಲಸ ನಮ್ಗೆ ಇದ್ರ ಅನುಭವ ನಮ್ಗಿದೆ ಚೆನ್ನಾಗೆ, ಇದು ಜಾಸ್ತಿ ಅನುಭವ ಇದೆ.
ಇದು ಜಾಸ್ತಿ ಅನುಭವ ಇದೆ. ಹ್ಮ್ ಹ್ಮ್
ಶುಂಠಿ ನಮ್ಗೆ ಅನುಭವ ಇಲ್ಲ, ಅದಕ್ಕೋಸ್ಕರ ಸೌತೆ ಬೆಳೆ ಸರ್ ಯಾವಾಗ ಎನಿ ಟೈಮ್.
ಸೌತೆನೇ ಬೆಳಿಬೇಕು.
ಹಾಂ
ಈಗ ನೀವು ಇದರಲ್ಲಿ ಸಾಕಷ್ಟು ತಳಿಗಳಿವೆ, ಅದರಲ್ಲಿ ನೀವು ಗ್ಲಾಸಿ ಅನ್ನುವಂಥ ಒಂದು
ಹಾಂ ಹಾಂ ಗ್ಲಾಸಿಯಾ ಗ್ಲಾಸಿಯಾ ಅನ್ನೋ ತಳಿ, ಬೆಳ್ಳೆ ಒಂದು ತಳಿ, ಎರಡು ತಳಿ. ಅದು ಮೇಲ್ಗಡೆ ಹಾಕಿದೀವಿ, ಇದು ಕೆಳಗಡೆ ಹಾಕಿದೀವಿ ಸರ್.
ಹಾಂ ಹ್ಮ್ ಹಾಕಿ ಹಾಕಿದ್ರೆ ಆ, ಇದನ್ನ ಇವಾಗ ಈ ಒಂದು ಬೆಳೆನ ನಾವು ಬೆಳಿಬೇಕು ಅಂತಂದ್ರೆ ಭೂಮಿ ಯಾವ ರೀತಿ ಹದ ಮಾಡ್ಕೋಬೇಕು ಮತ್ತೆ ಯಾವ ಮಣ್ಣು ಸೂಕ್ತ ಇದಕ್ಕೆ?
ಹಾಂ ಸರ್, ಪ ಇದಕ್ಕೆ ಸರ್ ಮಣ್ಣು ಇದು ವೈಟು ಅಂತ ಒಂಥರ ಸ್ಟೆಪ್ ಸ್ಟೆಪ್ ಮೂರು ಥರ ಇದೆ.
ಹ್ಮ್
ನೇಗ್ಲಲ್ಲಿ ಎರಡು ಹುಳ, ಉತ್ತ ಮೂರು ಹುಳ, ಎರಡು ಮೇಲೆ ರೋಟ್ರಿ ಹೊಡೆದೆ ಚೆನ್ನಾಗೆ.
ಹ್ಮ್ ಹ್ಮ್
ರೋಟ್ರಿ ಹೊಡೆದ್ಬಿಟ್ಟು ಪೈಪ್ ಎಳಕ ನೆಟ್ಟ ಮಾಮೂಲಿ ಕ ರಾಸಾಯನಿಕ ಮೇವು ಒಂದಷ್ಟು ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಬೇವಿನ ಹಿಂಡಿ ಹತ್ತು ಇಪ್ಪತ್ತಾರು, ಡಿ ಎ ಪಿ, ಎಲ್ಲಾನು ಮೆಗ್ಜಾಸ್ಮಿಯಾ ತಾವಿಂದ ಹಿಡಿದು ಬೋರನ್ನು ಎಲ್ಲ ಸೇರಿಸಿ ಮಿಕ್ಸ್ ಮಾಡಿ ಕೈ ಮುರಿಗೆ ಹಾಕ್ತೆ.
ಹ್ಮ್ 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 ಹ್ಮ್
ಆಮ್ಯಾಗ ದೊಡ್ಡ ಮುರಿ ಮಾಡಿಸ್ತಾ ಆಗ್ಲೂ ಒಂದು ಹದಿನೈದು ಮೂಟೆ ಹಾಕ್ತೆ.
ಹ್ಮ್
ಎಲ್ಲ ಹಾಕ್ಬಿಟ್ಟು ಡ್ರಿಪ್ ಮೇಲೆ ಇನ್ನೂ ಏನು ಕೊಡ್ಲಿಲ್ಲ, ಸ್ಟಾರ್ಟ್ ಮಾಡಿಲ್ಲ.
ಹ್ಮ್ ಹ್ಮ್
ಇನ್ನು ಸ್ಟಾರ್ಟ್ ಮಾಡ್ಬೇಕು, ಶಾಂಪಲ್ ಕೂದ್ಬಿಟ್ಟು ಎರಡು ಕುಯ್ಲು ಸ್ಟಾರ್ಟ್ ಮಾಡುವ ಅಂತ ಸರ್.
ಓಕೆ, ಈ ಬೀಜ ಎಲ್ಲಿ ಸಿಗುತ್ತೆ?
ಬೀಜ ಸರ್ ಇಲ್ಲಿ ಅಂಗಡಿಗಳಲ್ಲಿ ಇಗ್ಲೂರಲ್ಲಿ ತಗೊಂಡ್ ಬಂದಿದ್ದೆ, ರಂಗೇಶ್ ಅಂದ್ಬಿಟ್ಟು.
ಹ್ಮ್ ಅಂಗಡಿ ಅಂದ್ರೆ ಯಾವ ಅಂಗಡಿ ಅದು?
ಮಾಮೂಲಿ organic ಅದು ಔಷಧಿ ಅಂಗಡಿ ಸರ್, ಅದು ಔಷಧಿ ಅಂಗಡಿ ಅಲ್ಲೇ ಸಿಗುತ್ತೆ ಅದು.
ಔಷಧಿ ಅಂಗಡಿ ಇರುತ್ತೆ, ಅಲ್ಲೇ ಸಿಗುತ್ತೆ. ಹಾಂ. ಹ್ಮ್.
ಹಾಂ
ಈಗ ಒಂದು ಎಕರೆಗೆ ನಮಗೆ ಎಷ್ಟು ಕೆ ಜಿ ಬೇಕಾಗುತ್ತೆ, ಎಷ್ಟು ಗ್ರಾಮ್ ಬೇಕಾಗುತ್ತೆ?
ಸ ಒಂದು ಒಂದು ಎಕರೆಗೆ ಒಂದು ಪ್ಯಾಕೆಟ್ ಬಂದು ಐವತ್ತು ಗ್ರಾಮ್ ಬರ್ತದೆ.
ಹಾಂ,
ಅಂಥದ್ದು ಒಂಬತ್ತು ಪ್ಯಾಕೆಟ್ ಸಾಕು ಸರ್ ಒಂದು ಎಕರೆಗೆ.
ಒಂಬತ್ತು ಪ್ಯಾಕೆಟ್ ಬೇಕಾಗುತ್ತೆ ಒಂದು ಎಕರೆಗೆ.
ಹಾಂ, ಒಂಬತ್ತು ಒಂದೇ ಪ್ಯಾಕೆಟ್ ಅರ್ಧ ಕೆ ಜಿ.
ಒಂದು ಅರ್ಧ ಕೆ ಜಿ ಬೇಕಾಗುತ್ತೆ, ಅರ್ಧ ಕೆ ಜಿ ಬೇಕಾಗ್ಬೋದು.
ಹಾಂ, ಅರ್ಧ ಕೆ ಜಿ ಬೇಕು ಸರ್. ಹಾಂ ಹ್ಞೂ
ಇವಾಗ ನೀವು ಸ್ಟಾರ್ಟಿಂಗಿಂದ ಮಣ್ಣನ್ನು ಯಾವ ರೀತಿ ಹದ ಮಾಡ್ಕೊಂಡ್ರಿ ಈ ಒಂದು ಬೀಜ ಹಾಕೋದಕ್ಕೆ?
ಬೀಜ ಹಾಕೋದಕ್ಕೆ ಅದೇ ನೇಗ್ಲಲ್ಲಿ ಉತ್ತ ಒಂದು ಒಂದು ಸತ್ತು ಉತ್ತ ಒಂದು ಹದಿನೈದು ದಿನ ಗ್ಯಾಪ್ ಕೊಟ್ಟು ಇನ್ನೊಂದು ಉತ್ತ ಗ್ಯಾಪ್ ಕೊಟ್ಟು ಇನ್ನೊಂದು ಉತ್ತ ಗ್ಯಾಪ್ ಕೊಟ್ಟು ನಮ್ಮದೇ ಸ್ವಂತ ಗಾಡಿ ರಿಜರ್ಸ್ಯಿಂದ ನಾಲ್ಕೈದು ಹುಳ ಚೆನ್ನಾಗಿ ಉತ್ತಿ ರೋಟ್ರಿ ಹೊಡೆದು ರೊಟೇಟ್ರಿ ಹೊಡೆದು ಒಂದು ಇದು ಮಾಡಿ ಅದಕ್ಕೆ ತಂದು ಇದು ಮಾಡಿ ಹಾಕಿದ್ವಿ ಸರ್.
ಓದ್ತಾರೆ. ಹಾಂ. ಹ್ಞೂ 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 ಓಕೆ, ಈಗ ನೀವು ಬೀಜ ತಂದ್ರೆ ಮಣ್ಣು ಹದ ಮಾಡ್ಕೊಂಡಿದ್ರಿ.
ಹ್ಞೂ
ಆ ಬೀಜನ ನೀವು ಎಷ್ಟು ಅಂತರ ಕೊಟ್ಟು ಬೀಜ ಒಂದೊಂದು ಬೀಜ ನೆಡ್ತೀರಿ?
ಒಂದು ಒಂದು ಹೋಲ್ಗೆ ಒಂದೊಂದು ಇಡ್ತೀವಿ ಸರ್. ಹೋಲ್ಗೆ ಒಂದು ಕಾಲಡಿ
ಒಂದು ಹೋಲ್ಗೆ ಅಂದ್ರೆ ಆ ಹೋಲು ಎಷ್ಟೆಷ್ಟು?
ಒಂದು ಒಂದು ಕಾಲಿಗೆ ಕೂಡ ಒಂದೇ ಒಂದಿದೆ ಸರ್ ಲೇಟ್ರಲ್ಲು.
ಹಾಂ ಹಾಂ, ಇಲ್ಲಿ ತೋರಿಸಿ, ಇಲ್ಲಿ ಗೊತ್ತಾಗುತ್ತೆ.
ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್.
ಇವಾಗ ಇದು ಗಿಡ ಇದೆ ಅಲ್ವಾ, ಈಗ ನೀವು ಬೀಜ ತಂದ್ರೆ ಬೀಜ ಇಲ್ಲೊಂದು ನೆಟ್ಟಿದ್ದೀರಿ, ಇದು ಒಂದು ಈ ಬೀಜದಿಂದ ಇಲ್ಲಿಗೊಂದು ನೆಟ್ಟಿದ್ದೀರಾ?
ಹಾಂ, ಇಲ್ಲಿ ನೋಡಿ ಸರ್. ಹಾಂ, ಇಲ್ಲಿ ಒಂದು ಇಲ್ಲಿ ಒಂದು ಹಾಂ, ಇಲ್ಲಿ ಓಲು ಓಲ್ ಓಲ್ ಒಂದೊಂದು ಸರ್.
ಹಾಂ ಹಾಂ ಹಾಂ.
ಹಾಂ, ಓಲ್ ಒಂದೊಂದು.
ಹೋಲ್ಗೆ ಅಂತಂದ್ರೆ ಇದ್ರದ್ದು ಡ್ರಿಪ್ ಪೈಪ್ದು ಡ್ರಿಪ್ ಪೈಪ್ದು ಒಂದು ಕಾಲಡಿಗೆ ಒಂದು ಒಂದು ಹೋಲ್ ಇದೆ.
ಹಾಂ, ಡ್ರಿಪ್ ಆಯ್ತು, ಡ್ರಿಪ್ ಆಯ್ತು. ಹಾಂ, ಒಂದು ಒಂದು ಓಲು ಇಲ್ಲಿ ನೋಡಿ ಸರ್ ಇಲ್ಲಿ. ಹಾಂ ಹಾಂ
ಅದ್ರ ಮುಖಾಂತರ ನೀವು ಅದಕ್ಕೆ ಹೋಲ್ಗೆ ತಕ್ಕಂತೆ ನೀವು ನೆಟ್ಕೊಂಡು ಹೋಗಿದ್ರಿ ಅಲ್ವಾ?
ಹಾಂ ಹೌದು ಸರ್.
ಈಗ ಬೀಜದಿಂದ ಬೀಜಕ್ಕೆ ಸುಮಾರು ಡ್ರಿಪ್ ಪೈಪ್ದು ಏನು ಅಳತೆ ಇದೆ, ಆ ಪೈಪ್ದು ಹೋಲ್ ಎಷ್ಟಿದೆ ಅಷ್ಟಕ್ಕೆ ಒಂದು ಕಾಲಡಿಗೆ ನೆಟ್ಕೊಂಡ್ರಿ, ಬೀಜನ ನೆಟ್ಕೊಂಡಿದ್ರಿ.
ಒಂದು ಒಂದು ಕಾಲಡಿ ಸರ್. ಹಾಂ, ಒಂದು ಕಾಲಡಿ ಒಂದು ಒಂದು ಓಲು. ಹಾಂ ಹೌದು ಸರ್.
ಅದಾದ ನಂತರ ಈಗ ಸಾಲಿಂದ ಸಾಲಿಗೆ ಎಷ್ಟಡಿ ಅಂತರ ಕೊಟ್ಟಿದ್ದೀರಿ?
ಹಾಂ, ಸಾಲಿಂದ ಸಾಲು ಸರ್ ಐದೂವರೆ ಅಡಿ ಕೊಟ್ಟಿದ್ದೀವಿ ಸರ್.
ಐದೂವರೆ ಅಡಿ.
ಹಾಂ, ಐದೂವರೆ ಅಡಿ ಇದೆ.
ಈ ಐದೂವರೆ ಅಡಿ ಅವಶ್ಯಕತೆ ಇದೆಯಾ?
ಐದೂವರೆ ಅಡಿ ಅವಶ್ಯಕತೆ ಬೇಕು ಸರ್.
ಯಾಕೆ?
ಇದು ಅವಶ್ಯಕತೆ ಐದೂವರೆ ಅಡಿ ಯಾಕೆ ಸರ್? ಒಂದಕ್ಕೊಂದು ಕೂಡ್ಕತ್ತದ, ಗಾಳಿಯ ಬಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಗಾಳಿಯ ಬಾಡಲಿಲ್ಲ ಅಂತಂದಾಗ ಡೋನಿ ಇದು ಆಳಮುಳ್ಳು ರೋಗಗಳು ಜಾಸ್ತಿ ಆಯ್ತವೆ.
ಹ್ಮ್ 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 ಹ್ಮ್
ಹಂಗಾಗಿ ಸರ್ ನಾನು ಐದು ಅಡಿ ಮಡಿಕೊಂಡಿದ್ದೀನಿ ಸರ್.
ಐದೂವರೆ ಅಡಿ ಮಡಿಕೊಂಡಿದ್ರೆ ಅದು ನಿಮ್ಗೆ ಬಿಡಿಸೋದಕ್ಕೂ ತುಂಬಾ ಅನುಕೂಲ ಆಯ್ತದೆ.
ಹಾಂ, ಐದು ಅಡಿ ನಾ ಅನುಕೂಲ ಆಗುತ್ತೆ
ಈಗ ಕೆಲವರೆಲ್ಲ ಮಲ್ಚಿಂಗ್ ಪೇಪರ್ ಹಾಕ್ತಾರೆ, ನೀವು ಮಲ್ಚಿಂಗ್ ಪೇಪರ್ ಹಾಕಿಲ್ವಲ್ಲ ಯಾಕೆ?
ಸರ್. ಮಲ್ಚಿಂಗ್ ಪೇಪರ್ ಹಾಕೋದು ಏನಂತಂದ್ರೆ ಹೊಲಕ್ಕೆ ಮಲ್ಚಿಂಗ್ ಪೇಪರ್ ಸೂಕ್ತ, ಅದು ಭೂಮಿಗೆ ಎಫೆಕ್ಟ್ ಆಗುತ್ತೆ ಸರ್ ಮಲ್ಚಿಂಗ್ ಪೇಪರ್.
ಹ್ಮ್ ಹ್ಮ್ ಅದನ್ನ ಏನು ಎಫೆಕ್ಟ್ ಆಗುತ್ತೆ? ಈಗ ಸಾಕಷ್ಟು ಜನ ಅಲ್ಲಿ ಮಾಡ್ತಾ ಇದಾರಲ್ಲ.
ಏನಂದ್ರೆ ಸರ್, ಕೆಲವು ಜನಗಳು ಪೇಪರ್ ಕಿತ್ಕೊಳ್ತಾರೆ, ಕಿತ್ಕಲ್ಲ ಅಂತ ಹಂಗೆ ರೋಟ್ ಹೊಡೆದ್ಬಿಡ್ತಾರೆ, ರೊಟೇಟ್ ಹೊಡೆದ್ಬಿಡ್ತಾರೆ.
ಹ್ಮ್ ಹಾಂ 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 ಓಕೆ.
ಅದು ಐಕ್ ಆಗಲ್ಲ.
ಹ್ಮ್
ಒಂದ್ ಮೂರ್ ಬೆಳೆ ಚೆನ್ನಾಗ್ ಬರ್ತದೆ, ಮೂರ್ ಬೆಳೆ ಆದ್ಮ್ಯಾಕೆ ಬರಲ್ಲ ಸರ್ ಅದು.
ಹ್ಮ್ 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 ಹ್ಮ್
ಭೂಮಿ ರೋಗ ಸ್ಟಾರ್ಟ್ ಆಗ್ಬಿಡ್ತದೆ, ಸ ಲಾಂಗ್ ಟೈಮ್ ಬರಲ್ಲ ಭೂಮಿ ವ್ಯವಸಾಯಕ್ಕೆ.
ಹ್ಮ್ ಹ್ಮ್
ಹಂಗಾಗಿ ನಾವು ಮಲ್ಚಿಂಗ್ ಪೇಪರ್ ಹಾಕಲ್ಲ ಸರ್ ನಾವು.
ಈಗ ನೀವು ಸ್ಟಾರ್ಟಿಂಗ್ ಬೀಜ ಎಲ್ಲ ಹಾಕಿದ್ರೆ ಈಗ ನೀವು ಅದಕ್ಕೆ ಗೊಬ್ಬರ ಅಂತೇಳಿ ಏನು ಕೊಡ್ತೀರಿ ಗೊಬ್ಬರನ ಸ್ಟಾರ್ಟಿಂಗು?
ಹ್ಮ್ ಸ್ಟಾರ್ಟಿಂಗ್ ಏನು ಕೊಡಲ್ಲ ಸರ್, ಬರೀ ಹತ್ತು ಇಪ್ಪತ್ತಾರು ಕಾಂಪ್ಲೆ ಹತ್ತು ಇಪ್ಪತ್ತಾರು ಬೇವಿನ ಹಿಂಡಿ, ಡಿ ಎ ಪಿ ಹದಿನೈದು ಹದಿನೈದು ಸೂಪರು, ಅಲ್ಲಿಂದ ಬಂದು ಮೆಗ್ಜಸ್ಮಿಯಾ, ಇವೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವ ಸ್ವಲ್ಪ ಇಷ್ಟಿಷ್ಟು ಹಾಕ್ಬಿಟ್ಟು ಕೈ ಮುರಿ ಮಾಡಿದೆ ಸರ್.
ಹ್ಮ್ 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 ಹ್ಮ್
ಗಿಡ ಬತ್ತು ದೊಡ್ಡ ಮುರಿಗೆ ಅದೇ ಮೇಲೆ ಕಂಟಿನ್ಯೂ ಮಾಡಿದೆ ಸರ್.
ಓಕೆ, ನೀವು ಅದನ್ನ ನೀರು ಯಾವ್ಯಾವಾಗೆಲ್ಲ ಕೊಡ್ತೀರಿ?
ಅದು ಒಂದು ವಾರಕ್ಕೆ ಒಂದ್ಸತಿ ಕೊಡ್ತಾ ಇದ್ದೀನಿ ಸರ್, ಹೆಚ್ಚಾಗಿ ಕೊಟ್ ಕೊಡ್ಲಿಲ್ಲ ಅವತ್ತಿಂದ. ಬಾಡಿಸಿ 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 ತಂದೆ, ರೋಗ ಏನು ಬಂದಿರಲಿಲ್ಲ.
ಹ್ಮ್ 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 ಹ್ಮ್
ಇವಾಗ ಒಂದು ಎರಡು ಸತಿ ಔಷಧಿ ಕೊಡ್ತೀನಿ ಅಷ್ಟೇ. ಇವಾಗ ಏನ್ ಮಾಡ್ತಾ ಇದೀನಿ, ಒಂದ್ ಕುಯ್ಲ್ ಕಾಯಿ ಕುಯ್ಕೊ ಅಂದ್ಬಿಟ್ಟು ಈಗ ಬಾಡಿಸಿ ಬಾಡಿಸಿ ಕೊಡ್ತಾ ಇದೀನಿ. ಒಂದೇ ಮೇಲೆ ಕಂಟಿನ್ಯೂ ಕೊಟ್ಟಾಗ ಚೆನ್ನಾಗಿ ಬಂದಿದೆ ಸರ್ ಇಳುವರಿ.
ಹಾಂ ಹಾಂ ಇಲ್ಲ, ಇಳುವರಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ, ಗಾತ್ರ ಕೂಡ ಚೆನ್ನಾಗಿ ಬಂದಿದೆ, ಗಾತ್ರ ಚೆನ್ನಾಗಿವೆ.
ಏನಾಗಲ್ಲ ಹಾ ಏನಾಗಿದೆ ಅಂದ್ರೆ ಸರ್, ನೀರೇನೋ ಜಾಸ್ತಿ ಕೊಟ್ರೆ ಇವಾಗ ತಾಳಗೆ ಅದ ಸರ್ ಇದು, ಇನ್ ಯಾರ್ಕ ಇದಾಗ್ಬಿಡ್ತದೆ, ಮಾರ್ಕ್ ಆಗ್ಬಿಟ್ಟು ಕಾಯಿ ಹೋಗ್ಬಿಡ್ತದೆ.
ಹಾ ಹ್ಮ್ ಹ್ಮ್ ಹ್ಮ್
ಕಾಯಿ ಕಿತ್ಕೊಂಡ ಇರ್ಲಿ ಅಂದ್ಬಿಟ್ಟು ನೀರ್ ಅಳತೆಯಾಗಿ ಕೊಡ್ತಾ ಇದೀನಿ ಸರ್.
ಹೌದೌದು, ಅಳತೆ ಕೊಡ್ತಾ ಇದ್ರಿ.
ಹ್ಮ್ ಹ್ಮ್ ಹೌದು ಸರ್.
ಹಾ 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 ಹಾಗೆ ಒಟ್ಟಿನಲ್ಲಿ ಈಗ ಗಿಡ ತೇವಾಂಶ ತಕ್ಕಂತೆ ನೀವು ನೀರು ಕೊಡ್ತಾ ಇದ್ರಿ.
ಹಾ ಹೌದು ಸರ್.
ಸುಮ್ಮನೆ ನೀರು ಕೊಟ್ರೆ ಕೊಳ್ತಾ ಬಿಡ್ತದಲ್ಲ ಅಣ್ಣ? ಹಾ, ಕೊಳ್ತಾ ಹೋಗುತ್ತೆ.
ಹಾ ಕೊಳ್ತಾ ಬಿಡ್ತದೆ ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ಸರ್.
ಹಾ ಹಾ ಹೌದು, ಗಾತ್ರನೂ ಸರಿ.
ಹ್ಞೂ
ಇದು ಇದು ಮೊದಲನೇ ಕಟಾವು ಇವಾಗ. ಈಗ ಈ ಕಟಾವು ಮಾಡ್ಬೇಕು ನೀವು.
ಹಾಂ ಮೊದಲನೇ ಕಟ ಸರ್ ಮಾಡ್ಬೇಕು ಸರ್.
ಹ್ಮ್ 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 ಹಾಂ, ಈಗ ಎಷ್ಟಿದೆ ಅಣ್ಣ present rate?
ಒಂದು ಗಿಡಕ್ಕೆ ಒಂದು K G Present rate sir ಇವಾಗ ಹತ್ತು ರೂಪಾಯಿ ಆಗಿದೆ.
ಹತ್ತು ರೂಪಾಯಿ. ಹಾಂ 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 ಪರವಾಗಿಲ್ಲ.
ಹಾಂ ಹತ್ತು ರೂಪಾಯಿ ಆಗಿದೆ ಸರ್.
ಹಾಂ, ಚೆನ್ನಾಗಿ ಬಂದಿದೆ ಅಣ್ಣ ಇಳುವರಿ.
ಹಾಂ ಇಲ್ಲಿ ನೋಡಿ ಸರ್, ಇಲ್ಲಿ ಒಂದು ಗಿಡದ್ದು ಒಂದು ಸೊಸಿದು, ಒಂದು ಗಿಡಕ್ಕೆ ಐದು ಕಾಯಿ ಆರು ಕಾಯಿ ರನ್ನಿಂಗ್ ಇದೆ.
ಹ್ಞೂ ಹಾಂ ಹಾಂ
ತಾಳ್ಗಾಯಿ ಇದು ಮೇಲ್ಗಡೆ ಇಲ್ಲಿ ನೋಡಿ ಈಚಿದೆ.
ರನ್ನಿಂಗ್ ತಾಳ್ಗ ಇದ್ದೀವಿ, ಈಚ್ಗಳಿವೆ.
ಒಂದು ಗಿಡಕ್ಕೆ ಹಾಂ ಒಂದು ಗಿಡಕ್ಕೆ ಕಮ್ಮಿ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಈಚಿದೆ ರನ್ನಿಂಗ್ ಆಲ್ರೆಡಿ ಸ್ಟಾರ್ಟಿಂಗು.
ಹಾಂ ಹಾಂ ಹೌದು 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 ಖಂಡಿತ ಹೌದು.
ಹಾಂ ಇದೆ.
ಈಗ ನೀವು ಇಲ್ಲಿ ಸಾಕಷ್ಟು ತಳಿಗಳಿವೆ ಅಲ್ಲ, ಇವಾಗ ನೀವು ಗ್ಲಾಸಿನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ?
ಹ್ಞೂ
ಯಾರು ಹೇಳಿದ್ರು ನಿಮ್ಗೆ ಅದನ್ನೇ ಸೆಲೆಕ್ಟ್ ಮಾಡ್ಕೊಡಿ ಅಂತ?
ಸರ್ ಇದು ಸರ್ ಗ್ಲಾಸಿಯಾ ಮಳೆಗಾಲಕ್ಕಾಗುತ್ತೆ, ಬೇಸಿಗೆಗೆ ಆಗಲ್ಲ.
ಹ್ಞೂ
ಬೇಸಿಗೆ ಬೇರೆ ಬೇಸಿಗೆ ಆಗಲ್ಲ.
ಮಳೆಗಾಲಕ್ಕಾಗತ್ತೆ, ಬೇಸಿಗೆಗಾಲಕ್ಕಾಗಲ್ಲ. ಹಾಂ ಹ್ಞೂ
ಈ ಗ್ಲಾಸಿಯಾ ಬಂದ್ಬಿಟ್ಟು ಬೇಸಿಗೆಗಾಲಕ್ಕೆ ನಾಜಿ ಹಾಕ್ಬೇಕು ಸರ್, ಅದು ಒಳ್ಳೆ ತಳಿ ಅದು.
ಹ್ಞೂ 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 ಹಾಂ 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 ಓಕೆ.
ಬೇಸಿಗೆ ಬಿಸಿಲು
ಈ ಹೋಟೆಲ್ ಈ ಈಗ ಪ್ರೆಸೆಂಟ್ ನಾವು ಗ್ಲಾಸಿ ಹಾಕಿರೋದು ಆ, ಈ ಒಂದು ವೆದರ್ಗೆ, ಈ ಒಂದು ವಾತಾವರಣಕ್ಕೆ ಸೂಕ್ತ.
ಹಾಂ ವೆದರ್ಗೆ ವಾತಾವರಣಕ್ಕೆ ಸೂಕ್ತ.
ಅಂದ್ರೆ ಈಗ ನಾವು ಯಾವ್ದ್ರಲ್ಲಿ ನವೆಂಬರ್ ತಿಂಗಳಲ್ಲಿ ಇದು ಬೆಸ್ಟ್ ಈಗ ಇದೆ.
ಹಾಂ ಬೆಸ್ಟು.
ಹ್ಮ್ ಹ್ಮ್ ತಡೆಯಲ್ಲ.
ಇದು ಹೆವಿ ಮಳೆ ತಡೆಯಲ್ಲ. ಅದು ಇಲ್ಲೊಂದು ಬ್ಯಾಚ್ ಇದೆ, ಅದು ನೋಡ್ರಂತೆ.
ಈಗ ನಾವು ಇದು ಯಾವ ತಿಂಗಳಲ್ಲಿ ಹಾಕ್ಬೇಕಾಗತ್ತೆ? ಈಗ ನಾವು ಬೀಜ ಹಾಕ್ಬೇಕು ಅನ್ನೋದಾದ್ರೆ ಯಾವ ತಿಂಗಳಿಗೆ ಸೂಕ್ತ?
ಇದು ಸರ್ ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಸರ್ ಇದು ಇವಾಗ ಇದು ಎಷ್ಟನೇ ತಿಂಗಳು, ಒಂಬತ್ತು ಹತ್ತು ಹನ್ನೊಂದು ಹತ್ತು ಹತ್ತು ಎಂಟನೇ ತಿಂಗಳಿಂದ ಸ್ಟಾರ್ಟ್ ಮಾಡ್ಬೇಕು ಸರ್.
ಹ್ಮ್
ಎಂಟನೇ ತಿಂಗಳಿಂದ ಸಂಕ್ರಾಂತಿ ಗಂಟ ಹಾಂ ಆಯ್ತದೆ.
ಎಂಟನೇ ತಿಂಗಳಿಗೆ ಸ್ಟಾರ್ಟ್ ಮಾಡ್ಬೇಕು. ಹ್ಞೂ ಸಂಕ್ರಾಂತಿವರೆಗೂ ಮಾಡ್ಬೋದು. ಹ್ಮ್ ಹ್ಮ್ ಎಂಟನೇ ತಿಂಗಳು ಅಂತಂದ್ರೆ ಹತ್ತತ್ರ ನಿಮಗೆ ಹೌದು ಸ್ಟಾರ್ಟ್ ಮಾಡ್ಕೊ ಬರ್ಬೋದು.
ಸಂಕ್ರಾಂತಿ ಆದ್ಮೇಲೆ ಹ್ಞೂ ಹ್ಞೂ ಹಾಂ ಸಂಕ್ರಾಂತಿ ಗಂಟ ಹಾಕ್ಬೋದು ಸರ್.
ಹ್ಮ್ ಆಗಸ್ಟ್ ತಿಂಗಳಿಗೆ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಹ್ಮ್ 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 ಹೌದು.
ಆಮ್ಯಾಕೆ ಬೇಸಿಗೆ ಉಟ್ಕೊತ್ತಲ್ಲ, ಬೇಸಿಗೆಗೆ ಆಗಲ್ಲ ಸರ್ ಇದು, ಟೆಂಪ್ರೇಚರ್ ಜಾಸ್ತಿ ಆಯ್ತಾ ಹೋಗುತ್ತೆ.
ಒಟ್ಟಲ್ಲಿ ಈಗ ಆಗಸ್ಟ್ ತಿಂಗಳಿಗೆ ಈ ಒಂದು ತಳಿ ಸೂಕ್ತವಾಗಿದೆ, ಇದು ಮಾಡ್ಬೋದು.
ಹಾಂ ಸೂಕ್ತ ಸೂಕ್ತ ಸರ್. ಹೌದು ಸರ್.
ಈಗ ಈ ಒಂದು ಬೆಳೆನಲ್ಲಿ ಯಾವ್ದಾದ್ರು ಈಗ ನೀವು ಬೀಜ ನೆಟ್ಟಾಗಿಂದ ಇವತ್ತಿನವರೆಗೂ ಯಾವ್ದಾದ್ರು ರೋಗಗಳು ಅನ್ನೋ ಥರ ಯಾವ್ದಾದ್ರು ಇದೆಯಾ ನಿಮ್ಗೆ?
ಹ್ಞೂ
ಇದರಲ್ಲಿ ಈ ರೋಗಗಳು ಯಾವ್ದು ಬರ್ಬೋದು ಇದಕ್ಕೆ?
ಸರ್ ಇವಾಗ ನಮ್ ರೋಗ ಏನದ ಸರ್, ನಮ್ಗೇನಷ್ಟು ಇದೇನು ಇದಾಗಲ್ಲ.
ಹ್ಮ್
ಇದೇನ್ ಮಾಡ್ತೀವಿ, ಈ ತರ ರೋಗ ಆದ ನಂತರ ಎಲೆ ಫೋಟೋ ಹೊಡ್ಕೊಂಡು ಹೊಡ್ಕೊಳ್ತೀವಿ.
ಹಾಂ ಹಾಂ
ಹೊಡ್ಕೊಂಡಾಗ ಔಷಧಿ ಅಂಗಡಿ ಕೊಟ್ಟಾಗ ಕೊಡ್ತಾರೆ.
ಹಾಂ ಇದನ್ನ ಲೀಫ್ ಸ್ಪಾಟ್ ಅಂತ ಕರೀತಾರೆ ಇದು ವೈರಸ್.
ಬಟ್ ನಾನು ಅಂತ ಸ್ಟ್ರಾಂಗ್ ಔಷಧಿ ಹಾ ನಾವೇನ್ ಮಾಡಿದೀವಿ ಸರ್, ಯಾವಾಗ್ಲೂ ನಾವು ತೋಟಕ್ಕೆ ಕರೆಸ್ಲಿಲ್ಲ ಅವ್ರು ಇವತ್ತಿನವರೆಗೂ.
ಹ್ಮ್ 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 ಹೌದು. ಹ್ಮ್ ಫೋಟೋ ಹೊಡ್ಕೊಳ್ತೀರಿ, ಅವ್ರಿಗೆ ವಾಟ್ಸಪ್ ಮಾಡಿದ್ರೆ ಅವರು ಇಂಥ ಔಷಧಿ ಅಂತ ಕೊಡ್ತಾರೆ.
ಪೋಟ್ ಹಾ ತಗೊಂಡಾಗ ಕೊಡ್ತಾರೆ, ವಾಟ್ಸಪ್ ಮಾಡ್ತಾರೆ, ಇಂಥ ಔಷಧಿ ಅಂತ ಕೊಡ್ತಾರೆ ಸರ್ ಅವರು.
ಹ್ಮ್ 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 ಈಗ ನೀವು ಈಗ ಒಂದು ಬೆಳೆ ಈ ಒಂದು ಬೆಳೆ ಬೆಳೆದಿದ್ದೀರಿ, ಅನುಕೂಲವಾಗಿ ಆಗಿದೆ.
ಹಾ ಹಂಗ್ ಮಾಡ್ತಾರೆ ಸರ್. ಹ್ಮ್
ಒಟ್ಟಿನಲ್ಲಿ ದೇವರ ದಯದಿಂದ ಒಂದು ಒಳ್ಳೆ ರೀತಿಯಲ್ಲಿ ಫಲ ಬಂದಿದೆ. ಈಗ ಈಗ ನೀವು ಮಾರ್ಕೆಟ್ಗೆ ಅಂತಂದ್ರೆ ಎಲ್ಲಿಗೆ ತಗೊಂಡೋಗಿ ಹಾಕ್ತೀರಿ?
ಫಲ ಬಂದಿದೆ ಸರ್. ಇದು ಮೈಸೂರು ಹೊಡಿತೀವಿ ಸರ್, ಮೈಸೂರು ಹೊಡಿತೀವಿ.
ಹ್ಮ್
ಈ ಪ್ರೆಸೆಂಟ್ ನನ್ನ ಅವರೇಜ್ ಇದು ಒಂದ್ ಎಕರೆ ಇದೆ.
ಹ್ಮ್
ಒಂದ್ ಎಕರೆಗೆ ಒಂದು ನಲವತ್ತರಿಂದ ನಲವತ್ತೈದು ಟನ್ ಕಾಯಿ ಕುಯ್ಬೇಕು ಅಂತ ಅನ್ಕೊಂಡಿದ್ದೀನಿ ಸರ್.
ಒಂದು ಎಕರೆಗೆ ಒಂದು ಎಕರೆಗೆ ನಲವತ್ತೈದು ಟನ್ನು ಕೂದ್ರೆ ನಿಮಗೆ ಆದಾಯ.
ಒಂದು ಎಕರೆಗೆ ಒಂದು ನಲವತ್ತರಿಂದ ನಲವತ್ತೈದು ಟನ್ ಬರ್ಬೇಕು. ಹ್ಮ್ ಬರ್ತದೆ. ಹಾಂ ಹಾಂ ಅದೇ ಆಯ್ತದೆ.
ಈಗ ಹ್ಮ್ ಹ್ಮ್ ಹ್ಮ್
ಇವಾಗ ಆಲ್ರೆಡಿ ತಾಳ್ಗಾಯಿ ಇರೋದು ಈ ನಾಳಿದ್ ಕುಯ್ಬೇಕು.
ಹ್ಮ್ ಹ್ಮ್
ನಾಳಿದ್ ಕೂದಿ ಅಂತಂದ್ರೆ ಒಂದು ಆರರಿಂದ ಏಳು ಟನ್ ಕಟ್ಕೊಂಡಿದ್ದೀನಿ. ಹಾಂ ಫಸ್ಟ್ನೇ ಕುಯ್ಲೆ ಫಸ್ಟ್ ಕುಯ್ಲೆ ಏಳು ಏಳು ಟನ್ ಬರ್ತದೆ ಸರ್.
ಆರರಿಂದ ಏಳು ಟನ್ ಫಸ್ಟ್ ಕುಯ್ಲನೆ ಆರರಿಂದ ಏಳು ಟನ್ನು. ಈಗ ಪ್ರೆಸೆಂಟ್ ಎಷ್ಟಿದೆ ಅಂತ ಹೇಳಿದ್ರಿ ಕೆ ಜಿ?
ಕೆ ಜಿ ಹತ್ತು ರೂಪಾಯಿ ಇದೆ ಸರ್.
ಕೆ ಜಿ ಹತ್ತು ರೂಪಾಯಿ ಇದೆ ಪ್ರೆಸೆಂಟು, ಹತ್ತು ರೂಪಾಯಿ.
ಹೌದು ಸರ್, ಹತ್ತು ರೂಪಾಯಿ ಇದೆ.
ನಾನು ಮೊದಲೊಂದ್ಸರಿ ಒಂದು ವೀಡಿಯೋ ಮಾಡೋಕೆ ಹೋಗಿದ್ದೆ ಸರ್, ಅದರಲ್ಲಿ ತುಂಬಾನೇ ಕಡಿಮೆ ಆಯಿತು, ಮೂರು ರೂಪಾಯಿ ಬಂದ್ಬಿಟ್ಟಿತ್ತು.
ಹಾಂ ಹಾಂ ಮೂರು ರೂಪಾಯಿ ಒಂದು ಸರ್.
ಆವಾಗ ಸಿಕ್ಕಾಪಟ್ಟೆ ಏಟಾಗುತ್ತೆ ಜ ರೈತರುಗಳಿಗೆ.
ಹ್ಞೂ ಹ್ಞೂ ಹೌದು ಸರ್. ಹಾಂ.
ನೀರನ್ನ ನೀವು ಯಾವ ಟೈಮಲ್ಲಿ ಕೊಡ್ತೀರಿ? ದಿನ ಡೈಲಿ ಕೊಡ್ತೀರಾ ಅಥವಾ ಹೇಗೆ ಅಂತ?
ಸರ್? ಡೈಲಿ ಅರ್ಧ ಗಂಟೆ ಕೊಡ್ತಾ ಇದೀನಿ ಅಷ್ಟೇ, ಹೆಚ್ಚಾಗಿ ಕೊಡ್ತಾ ಇಲ್ಲ.
ಹ್ಞೂ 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 ಅರ್ಧ ಗಂಟೆ ಕೊಡ್ತೀರಿ.
ಒಂದು ದಿವ್ಸಕ್ಕೆ ಅರ್ಧ ಗಂಟೆ ಕೊಡ್ತೀನಿ ಅಷ್ಟೇ, ಹೆವಿ ಕೊಡಲ್ಲ, ಅರ್ಧ ಗಂಟೆ ಕೊಡ್ತಾ ಇದೀನಿ.
ಹಾಂ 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 ಕರೆಕ್ಟ್.
ಇಲ್ಲಿ ಕಾಯಿ ಇದು ಪ್ರೆಸೆಂಟ್ ಕೀಳ್ಬೇಕಾಯ್ತು, ಈ ಆ ಕುಯ್ ಕುಯ್ಬೇಕ ಕುಯ್ಬೇಕಾಯ್ತು ಆಲ್ರೆಡಿ ಇದ.
ಹಾಂ, ಇದು ಪ್ರೆಸೆಂಟಿಗೆ ಈಗ ಈ ಗಾತ್ರ ಬಂದರೆ ಕುಯ್ಬೇಕಾ? ಹಾಂ, ಈಗ ಈಗ ಯಾವ ಗಾತ್ರಕ್ಕೆ ಬಂದರೆ ಕುಯ್ಬೇಕು ಅಂತ ಇದೆ ನಿಮಗೆ?
ನಾಳಿದ್ದು ಈ ಈ ಸೈ ಈ ಸೈಜ್ ಕುಯ್ಬೇಕು ಸರ್ ಇದು.
ಈ ಸೈಜ್ ಕುಯ್ಬೇಕು, ಇದು ಇನ್ನೂ ಬಲಿಬೇಕು.
ಈ ಸೈಜ್ ಕುಯ್ಬೇಕು, ಇದು ಇನ್ನೂ ಬಲಿಬೇಕು. ನಾಳಿದ್ದು ಕಿತ್ಕೊಂಡ್ರೆ ಎರಡು ಒಟ್ಟಿಗೆ ಸೇರಿಸಿ ಕಿತ್ಕೊಂಡ್ಬಿಟ್ಟು ಅಡ್ಜಸ್ಟ್ ಆಯ್ತಾ.
ಹ್ಞೂ, ಅದು ಆ ಥರ ಕುಯ್ಬೇಕು.
ಮೈಸೂರಿಗೆ ನಡೀತದೆ ಸರ್ ಈ ಕಾಯಿ ಸರ್ ದಪ್ಪ ಇದ್ರೆ.
ಹಾಂ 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 ಮೈಸೂರು ಮೈಸೂರು ಮಾರ್ಕೆಟಿಗೆ ಹಾಕ್ಬೇಕಾ?
ರಾಮನಗರ ಮೈಸೂರು ಮಾರ್ಕೆಟ್ ಸರ್ ಈ ಸೈಜು.
ಹ್ಞೂ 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 ಹಾಂ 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 ಹಾಂ
ಇದೆಲ್ಲ ರಾಮನಗರ ಸರ್ ಇದು. ಹಾಂ, ಈ ಈ ಸೈಜು ಬೆಂಗಳೂರು ಸರ್ ಇದು.
ಹ್ಞೂ
ನೋಡಿ ಈ ಸೈಜ್ ಬೆಂಗಳೂರು ಇದು.
ಈ ಸೈಜ್ಗೆ. ಹಾಂ, ಅಂದರೆ ಒಂದೊಂದು ಗಾತ್ರದ ಒಂದೊಂದು ಕಡೆ ಕಳಿಸ್ಬೇಕಾ?
ಹಾಂ, ಈ ಸೈಜ್ ಎಲ್ಲ ಬೆಂಗಳೂರು. ಹಾಂ, ಒಂದೊಂದು ಕಡೆ ಕಳಿಸ್ಬೇಕು.
ಏಕೆ?
ಆ ಥರ ಕೂದ್ರೆ ನಾವು ದಪ್ಪ ಮಾಡ್ತೀವಿ ಅಂತಂದ್ರೆ ಮೈಸೂರಿಗೆ ಬಿಡ್ತೀವಿ ಸರ್ ನಾವು, ಒಂದೇ ಮಾರ್ಕೆಟಿಗೆ ಕಳಿಸೋದು.
ಹಾಂ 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 ದಪ್ಪ ಆದರೆ ಮೈಸೂರಿಗೆ ಕಳಿಸ್ತೀರಿ, ಮೀಡಿಯಮ್ ಇದ್ದರೆ ರಾಮನಗರ ಕಳಿಸ್ತೀರಿ, ಇನ್ನೂ ಸ್ವಲ್ಪ ಸಣ್ಣದಾದರೆ ಬೆಂಗಳೂರು ಕಳಿಸ್ತೀರಿ.
ಹಾಂ ಹೌದು ಸರ್. ಹಾಂ ರಾಮನಗರ, ಹಾಂ ಬೆಂಗಳೂರು ಕಳಿಸ್ತೀವಿ ಹಂಗೆ ಸರ್.
ಹಾಂ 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 ಇವಾಗ ಸ್ಟಾರ್ಟಿಂಗಲ್ಲಿ ನೀವು ಬೀಜ ಹಾಕಿದ ನಂತರ ಈಗ ಈ ಒಂದು ಕಂಬಗಳು ನೀವು ನೆಟ್ಟಿದ್ದೀರಲ್ವಾ, ಯಾ ಎಷ್ಟನೇ ತಿಂಗಳಿಗೆ ನೆಡ್ತೀರಿ ಅವನ್ನ ಕಂಬಗಳನ್ನ?
ಹ್ಞೂ ಹ್ಞೂ ಹೌದು ಸರ್. ಸರ್ ಇದು ಬೀಜ ಹಾಕ್ತಾ ಹದಿನೈದು ದಿನಕ್ಕೆ ಕಂಬ ಹಾಕ್ತೀವಿ ಸರ್ ಇದು.
ಹದಿನೈದು ದಿನಕ್ಕೆ.
ಹದಿನೈದು ದಿವಸಕ್ಕೆ ಬೀಜ ಹಾಕ್ತಾ ಹದಿನೈದು ದಿವಸಕ್ಕೆ ಕಂಬ ಹಾಕ್ತೀವಿ.
ಹಾಂ, ಅದಾದ ನಂತರ ಹ್ಞೂ
ಕಂಬ ಫಸ್ಟು ಬಿತ್ತನೆ ಹಾಕ್ಬಿಟ್ಟು ಬೀಜ ನೆಟ್ಟ ಹತ್ತು ದಿವ್ಸಕ್ಕೆ ಕೈ ಮುರಿ ಮಾಡ್ತೀವಿ.
ಹ್ಞೂ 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 ಕೈ ಮುರಿ ಅಂದ್ರೆ ಏನದು?
ಅದು ಸಣ್ಣ ಮಣ್ಣು ಕೊಡ್ತೀವಿ ಲೈಟಾಗ ಕಾಳ್ಗ.
ಹಾಂ, ಲೈಟಾಗಿ. ಹಾಂ, ಈ ರೀತಿ ಈ ರೀತಿ ಹಿಂಗೆ ಹಿಂಗೆ ಕೊಡ್ತೀರಿ.
ಹಾಂ ಇದು ಬೆಡ್ಡು ಲೈಟಾಗಿ ಕೊಡ್ತೀವಿ.
ಹ್ಞೂ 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 ಹ್ಞೂ
ಅದಾದ ಏಟಿಗೆ ದಡಿ ಹೊಡೆದ್ಬಿಡ್ತೀವಿ. ದಡಿ ಹೊಡೆದ್ಬಿಟ್ಟು ದಾರಿ ಎಳೆದ್ಬಿಟ್ಟು ಅಂಬು ಒಂದು ಸ್ವಲ್ಪ ಇಷ್ಟು ಉದ್ದ ಸ್ಟಾರ್ಟ್ ಆದ ಏಟಿಗೆ, ಎಷ್ಟು ಉದ್ದ ಬಂದ ಏಟಿಗೆ ಆಮ್ಯಾಗ ದೊಡ್ಡ ಮರಿ ಕರ್ದೇರ್ ಹಾಕ್ಬಿಡ್ತೀವಿ ಫುಲ್ಲು ಬಿಗೆ ಮೇವು ಹಾಕ್ಬಿಟ್ಟು.
ಹ್ಞೂ ಹಾಂ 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 ಓಕೆ. ಹಾಂ ಹಾಂ
ಇನ್ನು ಇದು ತೀರ್ತು, ಇನ್ನೇನು ವ್ಯವಸಾಯ ಇಲ್ಲ ಸರ್ ಇನ್ನು.
ಇನ್ನೇನಿಲ್ಲ.
ಹಾಂ ಹಾಂ
ಅದಾದ ನಂತರ ಈಗ ನೀವು ಈ ರೀತಿ ಕಟ್ತೀರಲ್ಲ, ದಾರಗಳು ಕಟ್ತೀರಲ್ಲ, ಅದು ಯಾವ ಎಷ್ಟನೇ ತಿಂಗಳು ಕಟ್ತೀರಿ?
ಹ್ಞೂ ಅದು ಸರ್ ಇದು ಅದೇ ಹೇಳಿದ್ರು ಹದಿನೈದು ದಿನ ಇಪ್ಪತ್ತು ದಿವಸ ಕಟ್ತೀವಿ. ಬಿತ್ತನೆ ಬೀಜ ಹಾಕ್ತಿ ಇಪ್ಪತ್ತು ದಿವಸಕ್ಕೆ.
ಇಪ್ಪತ್ತು ದಿನಕ್ಕೆ. ಈ ಕಂಬ ಕಟ್ಟಿದಾಗಲೇ ದಾರ ಎಳೆದು ಬಿಡ್ತೀರಿ, ದಾರ ಎಳೆದು.
ಅದು ಅದು ಕಳ್ಬಿಡ್ತೀವಿ ಯಾವಾಗಲೇ, ಅವಾಗಲೇ ಕಟ್ಬಿಡ್ತೀವಿ ಯಾವಾಗಲೂ.
ಹಾಂ, ಇಲ್ಲೊಂದು ಎರಡು ಥರ ದಾರ ಕಟ್ಬೋದು ನೀವು, ಮೂರು ಥರ ಕಟ್ತೀರಿ.
ಮೂರು ಥರ ಕಟ್ಟಿದ್ದೀವಿ ಸರ್. ಒಂದು ಇಲ್ಲಿ ಕೆಳಗಡೆ ಕಪ್ಪು, ಇಲ್ಲೊಂದು ದಾರ, ಇಲ್ಲಿ ಮಧ್ಯೆ ಕಪ್ಪು.
ಕಪ್ಪು ದಾರ. ಹಾಂ ಹಾಂ ಇಲ್ಲಿ ಇಲ್ಲೆಂತ ಕಟ್ಟೋದು ಇದು?
ಅದು ಸರ್ ಹಿಂಗ್ ಹಿಂಗ್ ದಾರ ಹಿಂಗ್ ಹೊಡಿತೀವಿ ಹಿಂಗೆ ಹೊಡಿ ಹಿಂಗೆ ಹಿಂಗೆ ಏಕ.
ಹಾಂ ಹಾಂ, ಜಿಗ್ಜಾಗ್ ಹೊಡಿತೀರಿ. ಹಾಂ ಹಾಂ
ಹಾಂ, ಬಲ ಟೈಪ್ ಜಿಗ್ಜಾಗ್ ಹೊಡಿತೀವಲ್ಲ, ಅದಕ್ಕೆ ಇದು ಈಚೆಗೆ ಬರೋಕಿಲ್ಲ ಅಂದ್ಬಿಟ್ಟು ಇದೊಂದು ಸ್ಟೆಪ್ಪು, ಇದೊಂದು ಸ್ಟೆಪ್ಪು, ಇದೊಂದು ಸ್ಟೆಪ್, ಮೂರು ಸ್ಟೆಪ್ಪು.
ಇದೊಂದು ಸ್ಟೆಪ್ಪು, ಇದೊಂದು ಸ್ಟೆಪ್ಪು, ಮತ್ತು ಲಾಸ್ಟ್ ಇದು ಇದೊಂದು ಸ್ವಲ್ಪ ಗಟ್ಟಿಯಾಗಿರೋದು ಹಾಕಿದ್ರಿ, ವೈಟ್ ಟೈರು ಇದೊಂದು ಸ್ವಲ್ಪ ಬಿಗಿಯಾಗಿರಲಿ ಅಂತಂತ.
ಲಾಸ್ಟಲ್ಲಿ ಬಗ್ಗಿ ವರ ಹಾಕಿದ್ದೀವಿ. ಹಾಂ, ವೈಟ್ ಐರ್ ಹಾಕಿದ್ದೇವೆ ಅದು. ಹಾಂ, ಬಿಗಿಯಾಗಿರ್ಲಿ ಅಂತ ಸರ್.
ಹಾಂ, ಬಿಗಿಯಾಗಿರಲಿ ಅಂತ.
ಹೌದು ಸರ್.
ಇವಾಗ ಎಷ್ಟು ಕೊ ಕುಯ್ಲು ಕಟ್ ಮಾಡ್ಬೋದು ಅಣ್ಣ ಆಯ್ತಾ?
ಇದು ನನ್ನ ಲೆಕ್ಕಾಚಾರ ಸರ್ ಒಂದು ಹದಿನೈದು ಕುಯ್ಲು ಕುಯ್ಬೇಕು ಅನ್ಕೊಂಡಿದ್ದೀನಿ ಸರ್.
ಹದಿನೈದು ಕುಯ್ಲು, ಹದಿನೈದು ಕುಯ್ಲುವರೆಗೂ ಬರ್ತದ.
ಹಾಂ ಹೌದು ಸರ್. ಹಾಂ ಬರ್ತದೆ ಸರ್.
ಒಂದು ಗಿಡದಲ್ಲಿ ಒಂದು ಮಿನಿಮಮ್ ಅಂದ್ರೆ ಎಷ್ಟು ಕೆ ಜಿ ಬರ್ಬೋದಣ್ಣ?
ಸರ್ ಇವಾಗ ಆಲ್ರೆಡಿ ಈಗ ಇರು ಈಚು ಕಾಯಿ ಲೆಕ್ಕ ಹಾಕಂದ್ರೆ ಐದು ಕೆ ಜಿ ಅಲ್ಲಿ ರನ್ನಿಂಗ್ ಇದೆ.
ಹಾಂ ಹ್ಞೂ ಐದು ಕೆ ಜಿ ಒಂದು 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 ಗಿಡದಲ್ಲಿ.
ಹಾಂ, ಹೂವು ಈಚೆಲ್ಲ ಒಂದು ಗಿಡದಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗ್ ಮನಗಿದೆ ಕಾಯಿ ಕಾಣ್ತಾ ಇಲ್ಲ ನಿಮ್ಗೆ.
ಹ್ಞೂ ಹೌದು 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 ಹೌದು.
ಇಲ್ಲಿ ನೋಡಿ, ಇಲ್ಲಿ ಮನಗಿದೆ ಇಲ್ಲಿ.
ಹ್ಞೂ ಹೌದು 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 ಕರೆಕ್ಟ್.
ಇದು ಇವು ನಾಲ್ಕು ಕಾಯಿ ಕಿತ್ತಂದ್ರೆ ಒಂದ್ ಕೆಜಿ ಬರ್ತದೆ ನಾಳಿದ್ದು.
ಹೌದು ಹೌದು. ಹಾಂ ಹಾಂ ಹಾಂ
ಹಾ, ಇಲ್ಲಿ ಯಾಕೆ ಇದು ಆಚೆಗೆ ಎರಡು ಕೆಜಿ ಸಿಗ್ತದೆ.
ಹ್ಞೂ ಹ್ಞೂ
ಆಮ್ಯಾಗ ಎರಡು ಈಗ ಅಲ್ಲಿ ಹೂವು ಈಚು ಎಲ್ಲ ಸೇರಿಸಿ ಒಂದ್ ಗಿಡಕ್ಕೆ ಹತ್ತು ಕೆಜಿ ರನ್ನಿಂಗ್ ಇದೆ ಸರ್.
ಹೌದು ಕರೆಕ್ಟ್. ಈಗ ಈಗ ಬಿಟ್ಟಿರೋದು ಆಲ್ರೆಡಿ ಇದೆ, ಮತ್ತು ಇನ್ನೂ ಹೂ ಬಿಟ್ಟಿರುವಂಥದ್ದು ಇದೆ.
ಹಾ, ಎಲ್ಲ ಲೆಕ್ಕ ಹಾಕಲ್ಲ ಈಚು. ಹಾ, ಈಚು ನೋಡಿ ಸರ್, ಇಲ್ಲೊಂದು ನೋಡಿ, ಇಲ್ಲ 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 ಇಲ್ಲೊಂದು ಈಚು, ಪುನಃ ಅಲ್ಲಿಂದ ಬಂದ್ರೆ ನೋಡಿ ಇಲ್ಲಿ, ನೋಡಿ ಇಲ್ಲೊಂದು ಈಚು, ನೋಡಿ ಇಲ್ಲಿ ಕಚ್ಚಿದೆ ತುದಿ ನೋಡಿ, ನೋಡಿ ಅಲ್ಲಿ ಕಚ್ಚಿದೆ, ನೋಡಿ ಇಲ್ಲಿ ಕಚ್ಚಿದೆ.
ಹಾಂ, ಇನ್ನು ಈಚು. ಹಾಂ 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 ಹೌದು. ಹ್ಞೂ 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 ಹೌದು. ಹಾಂ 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 ಹೌದು.
ಹಾ, ಹಂಗಾಗಿ ಇರು ಈಚು ಕಿತ್ಕೊಂಡ್ರೆ ಹತ್ತು ಕೆಜಿ ಅವರ ಸರ್ ನನ್ನ ಲೆಕ್ಕ.
ಹ್ಞೂ ಹಾಂ ಹಾಂ ಓಕೆ ಓಕೆ.
ಒಂದ್ ಗಿಡಕ್ಕೆ.
ಹ್ಞೂ ಹ್ಞೂ ಈಗ ಇದು ಎಷ್ಟು ತಿಂಗಳು ಬೆಳೆ ಅಣ್ಣ ಇದು ಕರೆಕ್ಟಾಗಿ?
ಹ್ಮ್
ಈಗ ನಾಸಿ, ಈಗ ಇದು ಗ್ಲಾಸಿ ಅಂತ ಹೇಳಿದ್ರಲ್ಲ ಈಗ ನೀವು, ಇದು ಎಷ್ಟು ತಿಂಗಳು ಬೆಳೆ ಕರೆಕ್ಟಾಗಿ?
ಸರ್ ಸರ್ ಇದು ಗ್ಲಾಸ್ ಇದು ಗ್ಲಾಸಿಯ ಬಂದ್ಬಿಟ್ಟು ಸರ್ ಐವತ್ತು ದಿವಸ ಬರ್ತದೆ ಇದು.
ಕಟಾವಿಗೆ ಎಷ್ಟು ತಿಂಗಳು ಬರುತ್ತೆ? ಹ್ಞೂ ಐವತ್ತು ದಿನಕ್ಕೆ
ನಲವತ್ತೈದರಿಂದ ಐವತ್ತು ದಿನ ಕಟಾವ್ ಬರ್ತದ.
ಕಟಾವು ಬಂದ್ಬಿಡ್ತದೆ. ಹಾಂ ಹಾಂ ಹಾಂ
ಇದು ಸ್ಟೆಪ್ ಬೈ ಸ್ಟೆಪ್ ಇಳುವರಿ ಬರ್ತದೆ. ಫಸ್ಟು ಲೈಟಾಗಿ ಬರ್ತದೆ, ಆಮ್ಯಾಕೆ ಹೋಯ್ತಾ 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 ಜಾಸ್ತಿ ಬರ್ತದೆ ಸರ್. ಇದು ಇಳುವರಿ ಜಾಸ್ತಿ ಬರ್ತದೆ ಹೋಯ್ತಾ ಹೋಯ್ತಾ.
ಹಾಂ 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 ಜಾಸ್ತಿ ಬರುತ್ತೆ.
ಹೌದು ಸರ್, ಜಾಸ್ತಿ ಹೋಗ್ತಾ ಹೋಗ್ತಾ ಇಳುವರಿ ಜಾಸ್ತಿ ಇದು
ಹೋಗ್ತಾ ಹೋಗ್ತಾ ಇಳುವರಿ ಜಾಸ್ತಿ ಬರುತ್ತೆ. ಇವಾಗ ಫಸ್ಟ್ ಕಟಾವ್ನಲ್ಲಿ ಕಡಿಮೆ ಇರುತ್ತೆ, ಸೆಕೆಂಡ್ ಕಟಾವ್ನಲ್ಲಿ ಜಾಸ್ತಿ ಇರ್ತದೆ.
ಕಡಿಮೆ ಇರ್ತದೆ, ಜಾಸ್ತಿ ಇರ್ತದೆ. ಫಸ್ಟ್ ಕಟಾವು ಒಂದು ಇದು ನಾ ಆರು ಪ್ಯಾಕೆಟ್ ನೆಟ್ಟಿದ್ದೀನಿ.
ಹಾಂ ಹ್ಞೂ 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 ಹಾಂ
ಆರು ಪ್ಯಾಕೆಟ್ಗೆ ನಾಳೆಗೆ ಸಿಕ್ಕರೆ ಒಂದೂವರೆ ಒಂದು ಮುಕ್ಕಾಲು ಟನ್ ಸಿಗುತ್ತೆ ಇದು.
ಹಾಂ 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 ಹ್ಞೂ ಹ್ಞೂ ಹಾಂ ಹೌದೌದೌದು.
ಇನ್ನೊಂದು ಮೇಲ್ಗಡೆ ಇರೋದು ಬೆಳ್ಳೆ, ಅದು ಫಸ್ಟ್ ಕಟಿಂಗ್ ಅದು ಜಾಸ್ತಿ ಸಿಗುತ್ತೆ ಸರ್ ಅದು. ಹ್ಮ್
ಒಟ್ಟಲ್ಲಿ ಈಗ ಗ್ಲಾಸಿ ಅಂತ ಅನ್ನುವಂಥದ್ದು ನಿಮಗೆ ಸ್ಟಾರ್ಟಿಂಗಲ್ಲಿ ಕಡಿಮೆ ಕೊಡುತ್ತೆ, ಮಧ್ಯದಲ್ಲಿ ಸ್ವಲ್ಪ ಕಡಿಮೆ ಕೊಡುತ್ತೆ, ಅದ ಹೋಯ್ತಾ ಹೋಯ್ತಾ ಇನ್ನೂ ಜಾಸ್ತಿ ಕೊಡುತ್ತೆ, ಇಳುವರಿ ಪ್ರಮಾಣ ಜಾಸ್ತಿ ಆಗುತ್ತೆ.
ಹ್ಮ್ ಹಾ ಹೋಯ್ತಾ ಹೋಯ್ತಾ ಜಾಸ್ತಿ ಬ ಜಾಸ್ತಿ ಬರ್ತದೆ ಹಾಂ ಹಾಂ ಜಾಸ್ತಿ ಬರ್ತದೆ ಸರ್ ಅದು.
ಹಾಂ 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 ಈಗ ನಮಗೆ ಈಗ ಸಾಕಷ್ಟು ವೆರೈಟಿಗಳಿವೆಲ್ಲ.
ಹ್ಮ್
ಈಗ ನಾನು ನಾನು ಈಗ ಯಾವುದೋ ಬೆಲ್ಲೆ ಅಂತ ಬೆಳೆದಿರ್ತೀನಿ, ಇನ್ನೊಂದು ಯಾರೋ ಬೇರೊಬ್ಬರು ಏನು ಬೆಳೆದಿರ್ತಾರೆ, ನೀವು ಈಗ ಗ್ಲಾಸಿ ಅಂತ ಬೆಳೆದಿರ್ತೀರಿ.
ಹೌದು ಸರ್, ಹೌದು ಸರ್. ಹ್ಞೂ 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 ಹೌದು ಸರ್.
ಈಗ ಮಾರ್ಕೆಟ್ ತಗೋದು, ಈಗ ನಾನು ತಗೋದೆ, ನೀವು ತಗೊಬಂದಿದ್ರೆ ನನ್ನ ಕಾಯಿನೂ ಚೆನ್ನಾಗಿದೆ, ನಿಮ್ಮ ಕಾಯಿನೂ ಚೆನ್ನಾಗಿದೆ. ಈಗ ನನ್ನ ಕೈಗೆ ಈಗ ಬೆಲೆ ಅಂತ ಇದೆ ತಿಳ್ಕೊಳ್ಳಿ, ಇದು ನನಗೇನು ರೇಟ್ ಕೊಡ್ತಾರೆ, ನಿಮ್ದು ಗ್ಲಾಸಿ ಏನು ರೇಟ್ ಕೊಡ್ತಾರೆ?
ಹ್ಞೂ ಹ್ಞೂ ಹೌದು ಸರ್. ಹ್ಞೂ ಆ ಥರ ಏನು ಸರ್, ಯಾಲ್ಕ ಒಂದೇ ರೇಟ್ ಸರ್.
ಮತ್ತೆ ಏನಕ್ಕೆ ನಾವು ಬೇರೆ ಬೇರೆ ಬೆಳಿಬೇಕು?
ಈ ಬೇರೆ ಬೇರೆ ಅಂತಂದ್ರೆ ವಾತಾವರಣ ಇಳುವರಿ ಚೆನ್ನಾಗಿ ಬರ್ತದೆ ಸರ್, ಬೇರೆ ತಳಿ ಇಳುವರಿ ಬರಲ್ಲ.
ಓ, ಅಂದ್ರೆ ನೀವು ಈ ಒಂದು ವಾತಾವರಣಕ್ಕೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ಆ ಒಂದು ಬೀಜಗಳನ್ನ ಹಾಕಿ ಬೆಳಿಬೇಕು.
ಹಾಂ ಹಾಂ ಕಾಲಕ್ಕೆ ತಕ್ಕಂತೆ ಬೆಳಿಬೇಕು ಸರ್.
ಈ ಒಂದು ಈಗ ನೀವ್ ಹೇಳಿದ್ರಿ ಆಗಸ್ಟ್ ತಿಂಗಳಲ್ಲಿ ಆದ್ರೆ
ಮಾರ್ಕೆಟಲ್ಲಿ ಏನೇ ಬೆಳೆ ತಕೋರ್ ಸರ್, ಮಾರ್ಕೆಟ್ ಒಂದೇ ರೇಟು ಸೌತೆ ಅನ್ನೋದಕ್ಕೆ ಒಂದೇ ಬೆಲೆ ಅದು.
ಒಂದೇ ರೇಟ್. ಕರೆಕ್ಟ್. ಅಂದ್ರೆ ಗ್ಲಾಸಿ ಅಂತ ಅನ್ನುವಂಥದ್ದು ಒಂದು ಆಗಸ್ಟ್ ತಿಂಗಳಿಗೆ ಇಳುವರಿಗೋಸ್ಕರ ಆಗಸ್ಟ್ ತಿಂಗಳಲ್ಲಿ ಬೆಳೆದ್ರೆ ಸೂಕ್ತ.
ಹಾ ಇಳುವರಿ ಇಳುವರಿಗೋಸ್ಕರ. ಹಾ ಹಾ ಹೌದು ಸರ್.
ಹಾ ಕರೆಕ್ಟ್. ಒಟ್ಟಲ್ಲಿ ನಿಮ್ದು ಕಾಯಿಗಳು ಬಂದು ಎಲ್ಲೂ ಏಟಾಗಿಲ್ಲ, ಆ ಒಂದೇ ತ ಒಂದೇ ತರವಾಗಿದೆ.
ಹಾಂ ಏಟಾಗಿಲ್ಲ ಸರ್.
ಹಾ ಕರೆಕ್ಟ್, ಒಂದೇ ತರ ಇದೆ, ಒಂದೇ ಗಾತ್ರದಲ್ಲೇ ಇದೆ ನೋಡಿ, ಎಲ್ಲೂ ಎಲ್ಲೂ ಕೂಡ ಏಟಾಗಿಲ್ಲ.
ಹಾಂ ಹೌದು ಸರ್, ಒಂದೇ ಥರ ಇದೆ. ಹ್ಞೂ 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 ಇಲ್ಲಿ ನೋಡಿ ಸರ್, ಇಲ್ಲಿ ಇದು ಒಂದು ಗಿಡದ ತಳಿ ನೋಡಿ ಸರ್, ಇದು ಇದೆಲ್ಲ ಒಂದು ಗಿಡದ್ದು ನೋಡಿ.
ಈಗ ಉಳ್ಕಂತ ಬರುತ್ತಲ್ಲ, ಹ್ಮ್ ಹಾ ಒಂದ್ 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 ಗಿಡದ್ದು. ಹಾ ಹಾ ಹೌದು.
ಎರಡು ನಾಲ್ಕು ಆರು ಎಂಟು ಹತ್ತು ಕಾಯಿ ಇದೆ ಸರ್ ಇಲ್ಲಿಂದ ಈಚೆಗೆ ಹತ್ತು ಕಾಯಿ.
ಹ್ಮ್ ಹತ್ತು ಕಾಯಿ ಒಂದು ಗಿಡದಲ್ಲಿದೆ. ಹಾ ಹ್ಮ್ ಹ್ಮ್ ಹ್ಮ್
ಅದು ಹತ್ತು ಕಾಯಿ ಬಂದು ಎರಡುವರೆ ಕೆ ಜಿ ಆಯ್ತು ಸರ್.
ಹೌದೌದು.
ನಾಳೆಗೆ ಎರಡುವರೆ ಕೆ ಜಿ ಸಿಗುತ್ತೆ.
ಹ್ಮ್ ಹ್ಮ್ ಹೌದು. ಒಟ್ಟಲ್ಲಿ ಗಾತ್ರಗಳು ಒಂದೇ ಒಂದೇ ಗಾತ್ರ ಇದೆ. ಇದರಲ್ಲಿ ಇನ್ನೂ ನೋಡಿ, ಇದರಲ್ಲಿ ಗಾತ್ರ ಒಂದೇ ಸಮ ಇದೆ ನೋಡಿ, ಒಂದೇ ಸಮ ಇದೆ.
ಹಾಂ ಒಂದೇ ಸಮಯ ಇದೆ. ಹಾಂ ಹಾಂ ಒಂದೇ ಸಮಯ ಇದೆ ಸರ್. ಇಲ್ಲಿ ನೋಡಿ ಸರ್. ಹಾಂ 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 ಹಾಂ
ಈ ರೀತಿ ಇರ್ಬೇಕಣ್ಣ, ಪರ್ಫೆಕ್ಟ್ ಆಗಿದ್ರೆ ರೈತರುಗಳು, ನಮ್ಮ ರೈತರುಗಳಿಗೆ ಒಂಥರ ರಾಜನ ಕುಬೇರ ತರ ಇರ್ಬೇಕು ನೋಡಿ.
ಹೌದು ಸರ್.
ಒಂದೇ ಗಾತ್ರ ಇಲ್ಲಿಂದ ಇಲ್ಲಿ ಇಲ್ಲಿವರೆಗೂ.
ಒಂದು ಒಂದು ಒಂದೇ ಹಾಂ ಒಂದೇ ಹತ್ರ ಸರ್.
ಕೆಲವ್ರು ಏನ್ ಮಾಡ್ತಾರೆ, ಇಲ್ಲಿ ದಪ್ಪ ಆಗ್ಬಿಡ್ತದೆ, ಇಲ್ಲಿ ಸಣ್ಣ ಬರ್ತಾ ಬರ್ತಾ ಸಣ್ಣ ಆಗ್ಬಿಡುತ್ತೆ.
ಹಾಂ ಇದು ಇದು ಐದು ಎರಡು ನಾಲ್ಕು ಇದು ಐದು ಕಾಯಿ ನಾಳೆ ಸಿಗುತ್ತೆ ಸರ್ ಇದು.
ನಾಳೆ ಸಿಗುತ್ತೆ.
ಹಾಂ ನಾಳೆ ನಾಳೆ ಕೇಳ್ತೀವಿ.
ಹಾ ಮತ್ತೆ ಈ ಒಂದ್ ಗಿಡದಲ್ಲೇ ಒಂದ್ ಐದು ಇವೆ.
ಹಾಂ ಹೌದು ಸರ್.
ಈಗ ಈ ಗಿಡದಲ್ಲೇ ಒಂದ್ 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 ಐದಾರು ನೋಡಿ ಇಲ್ಲಿ ನೋಡಿ.
ಇಲ್ಲಿ ಇಲ್ಲೊಂದು ಐದಾರು ಗಿಡ ಇದೆ
ಹಾ ಇದು ಇದೊಂದು ಕಾಯಿ ಯಾಕೆ ಹಿಂಗಾಗಿದ್ದು? ಇದು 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 ಇದೇನೋ ಏಟಾಗಿದೆ ಇದು ಮೊದ್ಲು ಏನೋ ಊಜಿ.
ಸರ್. ಹಾಂ ಇದು ಊಜಿ ಊಜಿ ಹೊಡೆದ್ರಿ ಸರ್ ಇದು. ಹ್ಞೂ ಊಜಿ ನೊಣ ಇದೆ ಸರ್.
ಹಾ ಊಜಿ ಊಜಿ ಊಜಿ.
ಹಾಂ ಸರ್, ಊಜಿಗಲ್ಲಿ ಡಬ್ಬ ಡಬ್ಬ ಹಾಕಿದ್ದೀನಿ ಫಸ್ಟ್.
ಈ ಊಜಿಗೆ ಏನಾರು ಮಾಡಿದ್ರೆ ಊಜಿ ಟ್ರಾಪ್ ಏನಾರು ಹಾಕಿದ್ರಾ? ಅದು ಊಜಿ ಟ್ರಾಪ್ ಹಾಕಿದ್ರೆ. ಹಾ ಹಾ ಇದೊಂದೇ ಈಗ ನಿಮ್ ತೋಟದಲ್ಲಿ ಇದೊಂದೇ ಏಟಾಗಿರೋದು, ಅಂದ್ರೆ ಊಜಿ ಹೊಡೆದಿರುವಂತದ್ದು.
ಹಾಂ ಡಬ್ಬ ಡಬ್ಬ ಹಾಕಿದ್ದೀನಿ ಫಸ್ಟು ಒಂದು ಔಷಧಿ ಹೊಡೆದ್. ಹಾಂ ಇದೊಂದೇ ಸರ್. ಹ್ಞೂ ಹಾಂ ಇದೊಂದೇ ಸರ್. ಇನ್ನೂ ಸಾಂಪಲ್ ಕೇಳಿಲ್ಲ.
ಹಾ ಒಂದೇ. ಹಾ
ಸಾಂಪಲಲ್ಲಿ ಯಾರು ಕಂಟ್ರೋಲ್ ಮಾಡೋಕೆ ಸರ್, ಬಂದೇ ಬರ್ತದೆ. ಒಂದು ಕಟಿಂಗ್ ಎರಡು ಕಟಿಂಗ್ ಬಂದೇ ಬರ್ತದೆ ಈ ಥರ.
ಹಾ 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 ಹಾಗಾದ್ರೆ ಇದು ತೆಗೆದಾಕ್ಬಿಟ್ರೆ ಸೂಕ್ತ ಅನ್ಸುತ್ತಣ್ಣ. ಈ ಬೇರೆ ಕಡೆಗೆಲ್ಲ ಹರಡ್ಬಿಡ್ಬಾರ್ದು.
ಹಾಂ ತ ಹಾಂ ಇಲ್ಲ ಇಲ್ಲ ಯಾ ಇದು ರೋಗ ಆಡಲ್ಲ ಸರ್.
ಹಾ ಹಾ
ಅದು ಬಂದು ಒಂದ್ಮೇಲೆ ಚುಚ್ಚುತ್ತೆ, ಚುಚ್ಬಿಟ್ಟು ಹೋಯ್ತು ಅಂದ್ರೆ ಹಿಂಗೆ ಓಲಾಗುತ್ತೆ ಹಿಂಗೆ ಅಷ್ಟೇ ಸರ್ ಅದು.
ಹಾ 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 ಅಷ್ಟೇ.
ಹ್ಞೂ ಅಷ್ಟೇ, ಇನ್ನೇನು ಆಗಲ್ಲ, ಬೇರೆದೇನು ಆಡಲ್ಲ.
ನಾಳೆ ಕೀಳ್ತೀವಲ್ಲ ಅವಾಗ ಇದೆಲ್ಲ ಕಿತ್ಕೊಬಿಡ್ತೀವಿ.
ಹಾಂ, ಕಿತ್ತು ಅದು ಹೊರಗಡೆ ಹಾಕ್ಬಿಡ್ಬೇಕಾಗತ್ತೆ.
ಹಾ, ಹೊರಗಡೆ ಹಾಕ್ಬಿಡ್ತೀವಿ.
ಹಾಂ, ಒಟ್ಟಲ್ಲಿ ನಿಮ್ಮ ಗಿಡಗಳಿಗೆ ಯಾವುದು ಕೂಡ ಏಟಾಗಿಲ್ವಾ?
ಇಲ್ಲ ಇಲ್ಲ, ಏನಿಲ್ಲ ಸರ್, ಇಲ್ಲಿ ಚೆನ್ನಾಗಿದೆ.
ಒಣಗೋಗಿರೋದು, ಬಾಡೋಗಿರೋದು, ಬೇರೆ ಇದು ಬೇರು ಕೊಳೆ ರೋಗ, ಕಾಂಡ ಕೊಳೆ ರೋಗ ಅಂತ ಬರುತ್ತಲ್ಲ ಆ ರೀತಿ.
ಏನು ಏನು ಬರಲ್ಲ ಸರ್, ಎಲ್ಲ ಚೆನ್ನಾಗಿದೆ ಗಿಡ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಓಕೆ. ಲೀಪ್ ಸ್ಪಾಟ್ ಅನ್ನೋದು ಒಂದು ಬಂದಿದೆ ಅಷ್ಟೇ, ಇದೊಂದು ಲೀಪ್ ಸ್ಪಾಟ್.
ಅದೊಂದೇ ಸರ್. ಹಾ, ಇದೊಂದೇ ಸರ್. ಇದು ಹೊಡೆದಿದ್ದೀನಿ ಅದಕ್ಕೆ.
ಹಾಂ ಹಾಂ
ಕೆಳಗಡೆ ಇಲ್ಲಿ ಬತ್ತು ಎಲೆ ನೋಡಿ, ಇಲ್ಲಿ ನೋಡಿ, ಈ ಸ್ಟೆಪ್ ಬಂದಿದೆ, ಇಲ್ಲಿ ಮ್ಯಾಕಿಲ್ಲ.
ಹ್ಞೂ ಹ್ಞೂ ಮೇಲಕ್ಕಿಲ್ಲ. ಹಾಂ, ಅಂದ್ರೆ ಹೊಡೆದ ತಕ್ಷಣ ಅಲ್ಲಿ ಕಂಟ್ರೋಲ್ ಆಯಿತು, ಅದನ್ನ ಅವಾಯ್ಡ್ ಆಗಲ್ಲ, ಅದೆಷ್ಟು ಅಷ್ಟೇ ಇರ್ತದೆ, ಮುಂದಕ್ಕೆ ಮಾತ್ರ ಬರ್ದೇ ಇರೋ ಥರ ನೋಡ್ಕೊಳತ್ತೆ.
ಹ್ಮ್, ಹೊಡೆದ ಕಂಟ್ರೋಲ್ ಆಗ್ಬಿಟ್ಟಿದೆ. ಹಾ ಹಾ, ಅಷ್ಟೇ, ಮ್ಯಾಲ ಮ್ಯಾಲಕ್ಕೆ ಹೋಗಲ್ಲ ಸರ್. ಹೌದು ಸರ್.
ಒಟ್ಟಿನಲ್ಲಿ ಇಲ್ಲಿಂದ ಅಲ್ಲಿವರೆಗೂ ಕೂಡ ನೀವು ಇದು ಮಾಡಿದ್ರಿ. ಸುಮಾರು ಒಂದ್ ಎಕರೆಗೆ ಹಾಕಿದ್ದೀರಾ?
ಹಾ, ಅಲ್ಲಿ ಅಲ್ಲಿಂದ ಇಲ್ಲಿ ಗಂಟ ಸರ್ ಇದು ಒಂದು ಇಪ್ಪತ್ತೈದು ಗುಂಟೆ, ನಾಲ್ಕು ಒಂದು ಇಪ್ಪತ್ತೈದು ಮೂವತ್ತು ಗುಂಟೆ ಬರ್ತದೆ ಇದು.
ಹಾಂ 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 ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಬಿಟ್ಟಿದೆ ಅಣ್ಣ.
ಇಷ್ಟಕ್ಕೆ ಇದು ಹಾಕಿದ್ದೀನಿ. ಹಾ,
ಹ್ಞೂ, ಸೈಡ್ಗೆ ಹಾಂ ಚೆನ್ನಾಗಿ ಕಾಣುತ್ತೆ.
ಹ್ಮ್, ಚೆನ್ನಾಗಿದೆ ಸರ್ ಹಾಗಾದ್ರೆ.
ಹ್ಞೂ, ಚೆನ್ನಾಗಿದೆ ಅಣ್ಣ. ದೇವ್ರ ಒಳ್ಳೇದು ಮಾಡಲಿ, ಒಟ್ಟೆ ಚೆನ್ನಾಗಾಗಿದೆ.
ಹ್ಮ್ ಹ್ಮ್
ಹ್ಞೂ, ಎಲ್ಲ ಥರದ್ದು ಚೆನ್ನಾಗಿ ಬಂದಿದೆ ಅಣ್ಣ.
ಹ್ಮ್
ಒಟ್ಟಾರೆ ಗ್ಲಾಸಿ ಅಂತ ಅನ್ನೋದು ಒಂದು ಇಳುವರಿ ಚೆನ್ನಾಗಿದೆ. ಒಟ್ಟಲ್ಲಿ ಈಗ ಅಕ್ಟೋಬರ್ ತಿಂಗಳಲ್ಲಿ ನೀವು ಹಾಕಿರೋದ್ರಿಂದ, ಇದು ಯಾವುದು ಆಗಸ್ಟ್ ತಿಂಗಳಲ್ಲಿ ಹಾಕಿರೋದ್ರಿಂದ ಸ್ವಲ್ಪ ಇಳುವರಿ ಚೆನ್ನಾಗೇ ಬಂದಿದೆ.
ಹಾಂ, ಚೆನ್ನಾಗಿದೆ ಸರ್. ಹಾಂ, ಹೌದು ಸರ್. ಹ್ಞೂ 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 ಇಲ್ಲಿ ನೋಡಿ.
ಹಾಂ, ಇದರಲ್ಲೂ ಚೆನ್ನಾಗಿದೆ. ಹೌದು, ಅದೊಂದು ಊಜಿ ಟ್ರಾಪ್ ಒಂದು ಇಲ್ಲೆಲ್ಲ ಮಧ್ಯದಲ್ಲಿ ಒಂದು ಕಡೆ ಹಾಕ್ಬಿಡಿ ಅಣ್ಣ, ಅದು ಸರೋಗುತ್ತೆ.
ಹ್ಞೂ ಹ್ಞೂ ಹಾಂ, ಅಲ್ಲಿ ಇಲ್ಲಿ ಹಾಕ್ತೀನಿ ಸರ್ ಕಡಲೆ.
ಹಾಂ, ಕಡೆಯಲ್ಲಿ ಹಾಕಿದ್ದೀರಾ?
ಹಾಂ
ಹಾಂ, ಊಜಿ ಟ್ರಾಪ್ ಅದೊಂದೇ ಒಂದೇ ಒಂದು ಏಟಾಗಿರೋದು ಅಷ್ಟೇ, ಅದು ಬಿಟ್ಟರೆ ಇನ್ಯಾವುದೂ ಏಟಾಗಲಿಲ್ಲ.
ಹಾಂ, ಹೌದು ಸರ್, ಅದೊಂದೇ. ನೋಡಿ ಇಲ್ಲಿ ಮರ ಇಲ್ಲಿ ಕಟ್ಟಿದ್ದೀನಿ ಯುಜಿ ಟ್ರಾಪು.
ಹಾಂ ಹಾಂ
ನೋಡಿ ಇಲ್ಲಿ ನೀರು ಚೇಂಜ್ ಮಾಡ್ತಾ ಇರ್ತೀನಿ ನೋಡಿ, ಇಲ್ಲಿ ನೋಡಿ ಯಾವ ಥರ ಆಡ್ತಾ ಇದೆ ಒಳಗಡೆ ಆಲ್ರೆಡಿ.
ಹಾಂ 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 ಹಾಂ
ನೋಡಿ ಆಡ ಆಡಾಡ್ತಾವ ನೋಡಿ ಎಷ್ಟಿವೆ ನೋಡಿ.
ಹಾಂ ಹಾಂ ಹೌದು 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 ಹೌದು. ಹಾಂ, ಕರೆಕ್ಟ್.
ಇವತ್ತು ಬಿದ್ದಿರೋದು ಇವೆಲ್ಲ ಇವು.
ಇವತ್ತು ಬಿದ್ದಿರುವಂಥದ್ದು ಅವ್ನು ನೋಡಿ ಈಗ.
ನೆನ್ನೆ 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 ನೀರು ಚೇಂಜ್ ಮಾಡಿದೆ, ಜೋರಾಗಿದ್ದ, ಇವತ್ತು ಬಿದ್ದಿದೆ ನೋಡಿ ಇವು.
ಹಾಂ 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 ಹ್ಞೂ ಹಾಂ ಹೌದು ಹೌದು ಕರೆಕ್ಟ್.
ಯಾರು ಆಡ್ತಾ ಇದೆ ಒಳಗಡೆ ಸರ್?
ಹ್ಞೂ, ಈಗ ಇದು ಕಟ್ಟಿರೋದ್ರಿಂದ ಸ್ವಲ್ಪ ನಿಮ್ಮದು ಅವಾಯ್ಡ್ ಆಗಿದೆ.
ಹ್ಞೂ ಹಾಂ, ಬಂದದ್ದು ಹೊಲ ಸುತ್ತ ಕಟ್ಬೇಕು ಸರ್, ಮಧ್ಯೆ ಕಟ್ಟರೆ ತೊಂದರೆ ಆಗುತ್ತೆ ಸರ್.
ಹೌದೌದು, ಸುತ್ತ ಹೌದೌದು.
ಮಧ್ಯೆ ಹೋದಾಗ ಏನಾಗುತ್ತೆ, ಅದು ಹೋಯ್ತದಲ್ಲ ಚುಚ್ಚುಕ, ಚುಚ್ಚುಕ್ ಹೋದಾಗ ಆ ಹತ್ತಿಂದ ಚುಚ್ಕ ಬಂದ್ಬಿಡ್ತದೆ, ಆಮ್ಯಾಗ ಲಾಸ್ಟ್ ಬೀಳ್ತದೆ.
ಹಾಂ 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 ಹೌದೌದು ಹೌದು. ಈಗ ಇದೆಲ್ಲ ಆಯ್ತಣ್ಣ, ಸಂಪೂರ್ಣವಾಗಿ ನಮಗೆ ಒಂದು ಮಾಹಿತಿ ಕೊಟ್ರಿ. ಈಗ ಮಲ್ಚಿಂಗ್ ಪೇಪರ್ ಯಾವುದು ಬೇಡ ಅಂತ ಹೇಳಿದ್ರಿ, ಹಿಂಗೇನೆ ಸಾದಾ ಸೀದಾ ಮಾಡ್ಬೋದು ಅಂತ ಅಂತ ಹೇಳಿದ್ರಿ.
ಹೌದು ಸರ್, ಹೌದು ಸರ್. ಹ್ಞೂ, ಇದೆ ಸರಿ ಸರ್.
ಒಟ್ಟಿನಲ್ಲಿ ಈಗ ಒಂದು ಎಕರೆಗಣ ಈಗ ನೀವು ಇದು ಗ್ಲಾಸ್ ಏನದು ನೀವು cucumber ಹಾಕಿದ್ರಿ ಅಂದ್ರೆ ಸೌತೆಕಾಯಿ ಹಾಕಿದ್ರೆ ಎಷ್ಟು ಖರ್ಚು ಬೀಳ್ಬೋದಣ್ಣ?
ಹ್ಞೂ ಹ್ಞೂ ಹೌದು ಸರ್. ಇದು ಸರ್ ನಾನು ಇವತ್ತು ಅವತ್ತಿನಿಂದ ಗಳ ಹೊಲ ಉತ್ತದ್ದು, ಬಿತ್ತದ್ದು, ಆಳನ್ ಕೂಲಿ ಎಲ್ಲ ಸೇರಿ ಸರ್ ಒಂದು ಎಕರೆಗೆ ಒಂದು ಲಕ್ಷ ಕಟ್ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ
ಇವಾಗ ಎರಡು ಸೇರಿಸಿ, ಅದಿದ್ದು ಎರಡು ಸೇರಿಸಿ ಒಂದು ಲಕ್ಷ ಕಟ್ ಮಾಡಿದ್ದೀನಿ ಒಂದು ಎಕರೆಗೆ.
ಒಂದು ಒಂದು ಲಕ್ಷ ಖರ್ಚು ಮಾಡಿದ್ದೀರಾ ಒಂದು ಎಕರೆಗೆ? ಎರಡು ಬೆಳೆನೂ ಸೇರಿಸಿ, ಬೆಲೆ ಅಂತ ಅನ್ನೋದು ಮತ್ತು ಗ್ಲಾಸಿ ಅನ್ನೋದು ಎರಡು ಸೇರಿ ಒಂದು ಎಕರೆಗೆ ಒಂದು ಲಕ್ಷ ಖರ್ಚಾಗಿದೆ.
ಎರಡು ಬೆಳೆನೂ ಸೇರಿ, ಗ್ಲಾಸ್ ಎರಡು ಸೇರಿಸಿ ಎರಡು ಸೇರಿಸಿ ಒಂದು ಲಕ್ಷ ಒಂದು ಲಕ್ಷ ಆಗಿದೆ ಇವಾಗ. ಹಾಂ, ಒಂದು ಲಕ್ಷ ಆಗಿದೆ ಸರ್.
ಒಂದು ಲಕ್ಷ ಆಗಿದೆ.
ಇದು ಯಾಕಂದ್ರೆ ಗಳಿಂದೆಲ್ಲ ಸೇರಿಸಿ ಲೆಕ್ಕ ಕೊಟ್ಟಿದ್ದೀನಿ ಸರ್.
ನೀವು
ಗಳ ಹೊಸ್ಗಳ ಹಾಕಿದ್ದೀನಿ ಇವಾಗ.
ಹೊಸಗಳ ಅಂದ್ರೆ ಹೊಸಬ್ರು ನೀವು ಹೇಳ್ತಿರುವಂಥದ್ದು.
ಹಾಂ ಹಾಂ, ಹೇಳ್ತಾ ಇರೋದು.
ಹಳಬ್ರಿಗಾದ್ರೆ ಗಳದ ಬಿಟ್ಟು ಲೆಸ್ ಮಾಡ್ತು ಅಂದ್ರೆ ಒಂದು ಎಂಬತ್ತು
ಹಾಂ, ಕಮ್ಮಿ ಬರ್ತದೆ. ಈಗ ನೆಕ್ಸ್ಟ್ ನೆಕ್ಸ್ಟ್ ಸತಿಯಿಂದ ಇದು ಎಂಬತ್ತು ಬರಲ್ಲ, ನೀಟಾಗಿ ಬೆಳೆ ಸರ್ ಒಂದು ಅರವತ್ತು ಸಾವಿರ ರೂಪಾಯಿಗೆಲ್ಲ ಬೆಳೆ ಬರ್ತದೆ.
ಅರವತ್ತು ಸಾವಿರ ರೂಪಾಯಿಗೆ ಫಿನಿಶ್ ಒಂದು ಎಕರೆಗೆ.
ಗಳ ಇಲ್ಲ ಅಂದ್ರೆ. ಹಾಂ, ಈಗ ಮೂವತ್ತ ಒಂದು ನಲ್ವತ್ತು ಸಾವಿರ ರೂಪಾಯಿ ಗಳ ಹಾಕಿದ್ದೀನಿ, ನೆಕ್ಸ್ಟ್ ಸತಿಗೆ ಅದು ಉಳ್ಕೊಬಿಡ್ತದೆ.
ಗಳ ಹ್ಞೂ ಹಾಂ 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 ಗಳ ಉಳ್ಕೊಳ್ಳುತ್ತೆ.
ಹ್ಞೂ, ಹಾಗೆ ಸರ್, ಆ ಥರ ಸರ್.
ಹಾಂ, ಓಕೆ ಓಕೆ, ಆ ರೀತಿ. ಹ್ಞೂ ಹ್ಞೂ
ಇಲ್ಲಿ ನೋಡಿ ಸರ್, ಇಲ್ಲ ಅದಕ್ಕಿಂತಲೂ ಸೈಲಿಂಗ್ ಇದೆ ಇಲ್ಲಿ ನೋಡಿ ಇಲ್ಲಿ.
ಹ್ಞೂ ಅದಕ್ಕಿಂತ ಇದು ಚೆನ್ನಾಗಿದೆ.
ಹ್ಞೂ ನಾನು ನೋಡಿ ಒಂದೊಂದು ಜಾಗದಲ್ಲಿ ಹೆಂಗಿದೆ ಫಸ್ಲು ಹಂಗೆ ಬಂದಿದೆ ಸರ್ ಅದು.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹೌದು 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 ಚೆನ್ನಾಗಿ ಚೆನ್ನಾಗಿದೆ ಅಣ್ಣ.
ಹಾಂ ಹ್ಞೂ
ಹ್ಞೂ ಚೆನ್ನಾಗಿದೆ. ನಿಮ್ಮ ಒಂದು ಇಷ್ಟು ಒಂದು ಹತ್ತು ವರ್ಷದ ಅನುಭವದಲ್ಲಿ ಹೇಳೋದಾದ್ರೆ ನಮ್ಮ ರೈತ ಬಾಂಧವರಿಗೆ, ನಮ್ಮ ವಿಡಿಯೋ ನೋಡ್ತಾ ಇರುವಂಥವ್ರಿಗೆ, ಅಥವಾ ಅವರು ಕೂಡ ಸೌತೆ ಏನಾದ್ರು ಬೆಳಿಬೇಕು ಅಂತ ಅನ್ಕೊಂಡಿರುವಂಥವ್ರಿಗೆ ನಿಮಗೆ ಅನುಭವದ ಮಾತು ಅಥವಾ ಕಿವಿ ಮಾತು ಅವ್ರಿಗೆ ಏನು ಹೇಳುವಂಥದ್ದು, ಹಿಂಗೆ ಮಾಡ್ರಿ, ಹಿಂಗೆ ನಾನು ಕೆಲವೊಂದು ಲಾಸ್ ಆಗ್ಬಿಟ್ಟಿದೆ ಒಂದೊಂದು ಸರಿ ಅಂತ ಅನ್ನೋ ಥರ ಏನೋ ಇದೆಯಾ ಹೇಳೋದು?
ಹ್ಞೂ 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 ಹೌದು ಸರ್. ಏನಿಲ್ಲ ಸರ್, ಲಾಸ್ ಆಗ್ಬಿಡ್ತು ಅಂದ್ಬಿಟ್ಟು ಬಿಟ್ಬಿಡ್ಬಾರ್ದು. ಇವಾಗ ನಂದು ಎರಡು ಬ್ಯಾಚ್ ಎಂಟು ರೂಪಾಯಿ ರೇಟ್ ಸಿಕ್ಬಿಡ್ತು ಸರ್.
ಹಾಂ.
ಎಂಟು ರೂಪಾಯಿ ರೇಟ್ ಸಿಕ್ಕು ನಾನು ಬಿಡ್ಲಿಲ್ಲ, ನಾನು ಬಿಡಲ್ಲ.
ಹ್ಞೂ
ನಾನು batch and batch batch and batch ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಪುನಃ ಅಲ್ಲಿಂದ ಬಂದರೆ ಓದು, ಈಗ ನಾನು ಇಲ್ಲಿಗೆ ಒಂಬತ್ತು ವರ್ಷ ನಮ್ಮ ಊರಿಂದ ಬರ್ಬೇಕಾದ್ರೆ ಹನ್ನೆರಡು ಲಕ್ಷ ಸಾಲ ಹೊತ್ಕೊ ಬಂದೆ ಆಗ್ಲಳ್ಳಿಯಿಂದ ಇಲ್ಲಿಗೆ.
ಹ್ಞೂ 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 ಹ್ಞೂ
ಅವತ್ತಿನ ದಿವ್ಸಕ್ಕೆ ಸಂಪಾದನೆ ಮಾಡಿ ಟ್ರ್ಯಾಕ್ಟರ್ ತಗೊಂಡೆ, ತರಕಾರಿಲೇ ಬದುಕಿರೋದು.
ಹ್ಞೂ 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 ಓಕೆ ಹಾಂ ಹ್ಞೂ
ಒಂದು ಎಕರೆ ಜಮೀನು ತಗೊಂಡಿದ್ದೀನಿ, ಸೈಟ್ ತಗೊಂಡಿದ್ದೀನಿ, ಒಂದಕ್ಕೆ ಟ್ರ್ಯಾಕ್ಟರ್ ಇದೆ, ಟೆಂಪೋ ಇದೆ, ಆಮೇಲೆ ಇದಕ್ಕೆ ಫೋರ್ ಟಿಲ್ಲರ್ ಇದೆ. ಅದು ಇದು ತೋರುವ ನಿಮ್ಗೆ, ಅದು ರಿಪೇರಿ ಬಿಟ್ಬಿಟ್ಟಿದ್ದೀನಿ.
ರಿಪೇರಿ ಬಿಟ್ಟಿದ್ದೀರಿ.
ಹಾಂ, ಅದ್ರಲ್ಲಿ ಹೊಡ್ಕೋತೀವಿ, ಕಳೆ ಬಂದಾಗ ಮುರಿ ಮಾಡ್ಕೊಳ್ತೀವಿ ಆ ಥರ.
ಹ್ಞೂ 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 ಅದು ನೀವೆಲ್ಲ ಈಗ ಕಳೆ ಇಲ್ದಿರೋದು ನೋಡಿದ್ರೆ ಗೊತ್ತಾಯ್ತು, ತುಂಬ ವ್ಯವಸ್ಥಿತವಾಗಿ ಮಗು ನೋಡ್ಕೊಂಡಿದ್ದೀರ ಅಂತ ಆಯ್ತು.
ಹ್ಞೂ ಆ ಫೋರ್ ಟಿಲ್ಲರ್ ಹೊಡ್ಕೊತೀವಿ ಸರ್ ಅದ್ರಲ್ಲಿ.
ಹೌದು ಹೌದು.
ಹಾಂ, ಟಿಲ್ಲರ್ ಹೊಡ್ಕೊಂಡು ಅದು ಅದೇ ಮುರಿ ಮಾಡ್ತದ.
ಹ್ಞೂ
ಈಗ ಈಗ ರೆಡಿ ಮಾಡ್ತಾ ಇದೀನಿ ಅದ.
ಹೌದು ಹಾಂ ಹೌದು ಹೌದು ಕರೆಕ್ಟ್. ಹ್ಞೂ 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 ಒಟ್ಟಿನಲ್ಲಿ ಈಗ ಏನು ನೀವೇನು ಇಲ್ಲಿವರೆಗೆ ಬೆಳೆದಿದ್ದೀರೋ ಒಂದು ಮಟ್ಟಕ್ಕೆ ಏನಾಗಿದ್ದೀರೋ ಎಲ್ಲ ಕೂಡ ನೀವು ತರಕಾರಿಯಿಂದನೇ ಬೆಳೆದಿರುವಂಥದ್ದು.
ಆ ಥರ ಮಾಡ್ಕೊಂಡಿದ್ದೀನಿ ಸರ್ ನಾನು. ಹಂಗಾಗಿ ಹ್ಞೂ ಹ್ಞೂ
ತರಕಾರಿ ತರಕಾರಿ ಅಂದರೆ ಬೆಳೀತಾ ಹಾಂ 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 ಒಳ್ಳೇದಾಗಲಿ ಅಣ್ಣ.
ತರಕಾರಿಲೇ ಬದುಕಿದ್ರು ಸರ್ ನಾನು, ನೇತ್ರ ಇಲ್ಲ. ಇವತ್ತು ಅನ್ನ ತಿಂತಾ ಇರೋದು ಇದ್ರಲ್ಲಿ ನಾನು. ಹ್ಞೂ ಹೌದು ಸರ್.
ತುಂಬ ಖುಷಿ ಆಯಿತು ನಿಮ್ಮ ಜೊತೆಯಲ್ಲಿ ಮಾತಾಡಿ ನನಗೆ.
ಹ್ಞೂ ಹ್ಞೂ
ತುಂಬಾನೇ ಕೂಡ ವ್ಯವಸ್ಥಿತವಾಗಿ ಬೆಳೆದಿದ್ದೀರಣ್ಣ. ಈ ಕಡೆ ನಿಂತ್ಕೊಳ್ಳಿ ಅಣ್ಣ.
ಹೌದು ಸರ್.
ಆ, ತುಂಬಾ ವ್ಯವಸ್ಥಿತವಾಗಿ ನೀವು ಬೆಳೆದಿದ್ದೀರಿ.
ಹ್ಞೂ
ಆ, ನಮ್ಮ ವೀಕ್ಷಕರು ಕೂಡ ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಎಲ್ಲೂ ಒಂದು ರೋಗಗಳು ಅಂತ ಬಂದಿಲ್ಲ, ಕಳೆನೂ ಕೂಡ ಚೆನ್ನಾಗಿ ಇದು ಮಾಡಿದ್ರಿ, ಆ, ಒಂದು ಇಳುವರಿನೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ.
ಎಲ್ಲೂ ಇಲ್ಲ ಸರ್. ಹಾಂ ಹೌದು ಸರ್. ಹ್ಞೂ
ಒಂದ್ ಎಕರೆಗೆ ಇಷ್ಟು ಖರ್ಚಾಗುತ್ತೆ ಅಂತಲೂ ಹೇಳಿದ್ರಿ.
ಹೌದು ಸರ್.
ಆ ಹೊಸಬ್ರಿಗಾದ್ರೆ ಒಂದು ಹತ್ತತ್ರ ಒಂದು ಒಂದ್ ಎಕರೆ ಒಂದ್ ಒಂದ್ ಲಕ್ಷ ತೊಂಬತ್ತು ಸಾವಿರವರೆಗೂ ಆಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ.
ಹ್ಞೂ ಹಾಂ ಆಯ್ತದೆ.
ನಮ್ಮ ರೈತ ಬಾಂಧವರು ಇವೆಲ್ಲ ಕೂಡ ಯುಟಿಲೈಸ್ ಮಾಡ್ಕೋ, ಸುಮ್ಮನೆ ಅಲ್ಲಿ ಇಲ್ಲಿ ಅರಳಿ ಕಟ್ಟೆ ಕೂತ್ಕೊಂಡು ಹರಟೆ ಹೊಡೋದಕ್ಕಿಂತ ಹ್ಮ್ ಹ್ಮ್
ಹ್ಞೂ ಏನೋ ಸರ್, ನಮ್ಮ ರೈತ ಬಂದವ್ರು ಏನು ಮಾಡ್ತಾರೆ ಅಂದ್ರೆ ಸೊಸಿ ಹಾಕು ಗಿಡ ನೆಟ್ಬಿಟ್ಟಿದೆ ಅಂದ್ಬಿಟ್ಟು ಹೆವಿ ನೀರು ಕೊಟ್ಬಿಡ್ತಾರೆ.
ನೀರು ಕೊಟ್ಬಿಡ್ತಾರೆ, ಚೆನ್ನಾಗಿ ಬಂದ್ಬಿಡ್ಲಿ ಅಂತ.
ನೀರು ಜಾಸ್ತಿ ಪೈರಲ್ಲಿ ಜಾಸ್ತಿ ಕೊಟ್ಬಿಡ್ತಾರೆ ಸರ್ ನೀರು.
ಹಾಂ ಹೌದೌದು.
ಅದೇ ರೋಗ ಹೆವಿ ಆಗ್ಬಿಡ್ತು ನೋಡಿ.
ಹ್ಮ್
ನಾನು ಇದು ಕೊಡ್ದಿರೋದು ಬರೀ ಮೂರೇ ಕೊಟ್ಟ ಔಷಧಿ, ಯಾರು ನಂಬಲ್ಲ.
ಹ್ಮ್ ಹಾಂ ಹಾಂ ಹೌದು ಹೌದು ಹೌದು.
ಹಾಂ, ಈ ಬ್ಯಾಚ್ಗೆ ಆರರಿಂದ ಏಳು ಸತಿ ಔಷಧಿ ಹೊಡಿತಾರೆ ಬೇರೆಯವ್ರಾದ್ರೆ, ನಮ್ಮ ಮೂರೇ ಸತಿ ಔಷಧಿ ಹೊಡಿರೋದು.
ಹ್ಮ್ ಹ್ಮ್ ಹೌದು ಹೌದು.
ಸಾಂಪಲ್ ಕಾಯಿ ಬರೋ ಗಂಟಂದ್ರೆ ಸ್ವಲ್ಪ ಸ್ವಲ್ಪ ಬಾಡಿಸಿ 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 ಕೊಟ್ಕೊಂಡ್ ನೀರ ರೋಗ ಕಮ್ಮಿ ಆಯ್ತದ, ಗಿಡ ಚೆನ್ನಾಗ್ ಬರ್ತದೆ ಸರ್.
ಹ್ಮ್ ಹೌದು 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 ಕರೆಕ್ಟ್. ಹೌದಣ್ಣ ಹೌದು.
ಹಾಂ, ಈ ತಿರುಗ್ಬಿಟ್ಟಾಗ ಏನೋ ನೀರು ಜೋರ ತಿರುಗ್ಬಿಟ್ಟಾಗ ಮಧ್ಯ ನೀರು ಬಂದಾಗ ಕಳೆ ಹೆವಿ ಆಗ್ಬಿಡ್ತದೆ.
ಹ್ಞೂ ಕರೆಕ್ಟ್. ಹ್ಮ್ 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 ಹೌದು ಹೌದಣ್ಣ ಹೌದು ಹೌದು ಕರೆಕ್ಟ್.
ಹೆವಿ ಗಿಡ ಅದು ಏಳ್ಸ್ಕೊಕ್ ಅವಕಾಶ ಕೊಡಲ್ಲ. ಹ್ಮ್ ಹ್ಮ್ ಹ್ಮ್
ನಿಮ್ಮ ಅನುಭವದ ಮಾತು ಸಾಕಷ್ಟು ಹಂಚ್ಕೊಂಡಿದ್ರಿ. ನಿಮ್ಮ ಜೊತೆಲಿ ಮಾತಾಡಿ ನನಗೆ ಭಾಳ ಖುಷಿ ಆಯಿತು.
ಆಯ್ತು ಸರ್.
ಇದೇ ರೀತಿಯಲ್ಲಿ ಇನ್ನೂ ಹೆಚ್ಚಿನದಾಗಿ ಬೆಳೆದು
ಹ್ಮ್
ಒಂದು ಒಳ್ಳೆ ರೀತಿಯಲ್ಲಿ ಬೆಳವಣಿಗೆಯಾಗಿ ಜೊತೆಗೆ ಒಂದು ಆ ದೇವರು ಆಯುಷು ಐಶ್ವರ್ಯ ಕೊಟ್ಟು ಮತ್ತು ಆರೋಗ್ಯ ಆರೋಗ್ಯ ಕೊಟ್ಟು ಕಾಪಾಡಿ ಅಂತ ಬೇಡ್ಕೊಳ್ತೀನಿ.
ಹ್ಮ್ ಸರಿ ಹ್ಞೂ ಧನ್ಯವಾದ ಸರ್.
ಧನ್ಯವಾದಗಳು ಸರ್. ನೋಡ್ದಲ್ಲ ಫ್ರೆಂಡ್ಸ್, ಈ ಒಂದು ಸೌತೆಯನ್ನು ಬೆಳೆಯೋದು ಹೇಗೆ, ಸೌತೆಯನ್ನು ಬೆಳೆಯುವಂಥ ಮುಂಚಿತವಾಗಿ ನಾವು ಅದರಲ್ಲಿ ಯಾವ ಒಂದು ತಳಿಯನ್ನು ನಾವು ಆಯ್ಕೆ ಮಾಡ್ಕೋಬೇಕು ಅನ್ನೋದು ವೆರಿ ಇಂಪಾರ್ಟೆಂಟು. ಜೊತೆಗೆ ಯಾವ ಕಾಲಕ್ಕೆ ಯಾವ ಒಂದು ಬೆಳೆ ಬೆಳೆದ್ರೆ ಸೂಕ್ತ ಅನ್ನೋದು ನೀವು ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. ಈಗ ಸೌತೆನೆಲ್ಲ ಸಾಕಷ್ಟು ವೆರೈಟಿಗಳಿದೆ, ಅದರಲ್ಲಿ ಯಾವ್ಯಾವ ತಿಂಗಳಿಗೆ ಯಾವ್ಯಾವ ಸೌತೆ ಹಾಕ್ಬೇಕು ಅನ್ನೋದು ಕೂಡ ಇಲ್ಲಿ ನಮಗೆ ಮುಖ್ಯವಾಗಿ ಬರುತ್ತೆ. ಗ್ಲಾಸಿ ಅನ್ನುವಂಥದ್ದು ಆಗಸ್ಟ್ ತಿಂಗಳಲ್ಲಿ ಅಂದರೆ ಎಂಟನೇ ತಿಂಗಳಲ್ಲಿ ನಾವು ಹಾಕಿದ್ರೆ ನಾವು ಹತ್ತತ್ರ ಡಿಸೆಂಬರ್ ಜನವರಿವರೆಗೂ ಬರುತ್ತೆ, ಅಲ್ಲಿವರೆಗೂ ಕೂಡ ಒಂದು ಒಳ್ಳೆ ರೇಟನ್ನು ನಾವು ಮಾಡ್ಕೋಬೋದು. ಆ ರೀತಿಯಲ್ಲಿ ಒಂದೊಂದು ಬೆಳೆನೂ ಯಾವ ರೀತಿ ಸಂಪೂರ್ಣವಾಗಿ ನೀವು ತಿಳ್ಕೊಬೇಕು. ಕೆಲವೊಂದು ಕಡೆ ರೈತ ಸಂಪರ್ಕ ಕೇಂದ್ರ, ಅಲ್ಲೂ ಕೂಡ ವಿಚಾರಿಸ್ಕೋಬೋದು. ಈ ಥರ ಯೂಟ್ಯೂಬ್ ಚಾನಲ್ಗಳಲ್ಲಿ ಒಳ್ಳೊಳ್ಳೆ ಚಾನಲ್ಗಳನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅದರಲ್ಲೂ ಕೂಡ ಇನ್ಫಾರ್ಮೇಷನ್ ನೀವು ತಿಳ್ಕೊಬೋದು. ಈ ರೀತಿ ಆ, ಎಲ್ಲ ಪಕ್ಕ ಇನ್ಫಾರ್ಮೇಷನ್ ತಿಳ್ಕೊಂಡ್ರೆ ನೀವು ಈ ರೀತಿ ಬೆಳೆಗಳನ್ನ ಬೆಳೀರಿ. ಯಾವುದೋ ಗೊತ್ತಿಲ್ಲದಿರುವಂಥ ಬೆಳೆಗಳನ್ನ ಬೆಳೆದು ಸುಮ್ಮನೆ ಲಾಸ್ ಮಾಡ್ಕೊ ಹೋಗ್ಬೇಡಿ ಅಂತ ಹೇಳ್ತಾ, ಇದೇ ಥರದ ಒಂದು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ, ಅವರು ಕೂಡ ಈ ರೀತಿಯಾದ ಬೆಳೆಗಳನ್ನು ಬೆಳೆದು ಅವರು ಕೂಡ ತಮ್ಮ ಸ್ವಂತ ಕಾಲಿನ ಮೇಲೆ ನಿಂತ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಡಿ ಎಮ್ ಎಸ್.